Hi hello welcome back to Tamanna Nadaf YouTube channel.
ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go.
Let's go.
ನಾವೇನೋ ಒಂದು ಹೊಸದಾಗಿ ಮಾಡ್ಬೇಕಂತ ಹೇಳಿ ತಮನ್ನ ಮಕ್ಕೊಂದು ಕನಸು ಕಂಡಂಗೆ ನಾವು ಮಾಡಿದ್ದೀವಿ ರೀ. ಬಟ್ ಅದು ಸ್ವಲ್ಪ ಮಂದಿಗೆ ಇಷ್ಟ ಆತೆ, ಸ್ವಲ್ಪ ಮಂದಿಗೆ ಇಷ್ಟ ಆಗಲಿಲ್ಲ. ಇನ್ನೊಂದೇನು ಮಾತ್ರಿಪ್ಪ ಅಂತ ಹೇಳಿದ್ರೆ, ನಾವು ಮಾಡಿರುವಂಥ ವಿಡಿಯೋ ಎಲ್ಲರಿಗೂ ಇಷ್ಟ ಆಗ್ಬೇಕಂತೇನಿಲ್ಲ ರೀ. ಯಾಕಂತ ಹೇಳಿದ್ರೆ ನಾವು ಎಷ್ಟು ಚಂದ ಮಾಡಿದ್ರು ಸ್ವಲ್ಪ ಜನ ಬೈಯೋರು ಅದಾರೆ, ಬೈಯೋರ್ಗೇನು ಹೇಳಕ್ಕೆ ಬರಂಗಿಲ್ಲ. ಯಾಕಂತ ಹೇಳಿದ್ರೆ ಅವ್ರ I D create ಮಾಡಿದ್ದ ನಮಗೆ ಬೈಯೋ ಸಂಬಂಧ ಅಂತೇಳಿ. ಆಮ್ಯಾಗ ಅವ್ರು ನಮಗೊಂದು ಒಳ್ಳೆ ಕಮೆಂಟ್ ಮಾಡಂಗೆ ಇಲ್ರಿ. ಎಂತಾರ್ರಿಪ್ಪ ಅಂತ ಹೇಳಿದ್ರೆ ಬೈಬೇಕು ಅನ್ನೋರು ಐತಲ್ರಿ, ನಮಗೊಂದು ಒಳ್ಳೆ ಕಮೆಂಟ್ ಮಾಡಂಗನೇ ಇಲ್ಲ. ಅವ್ರಿಗೆ ನಾವು ಒಳ್ಳೇದು ಮಾಡಿದ್ರು ಕೆಟ್ಟ ಅನಿಸತಿ. ಹಿಂಗಾಗಿ ಅವ್ರಿಗೆ ಒಳ್ಳೇದು ಮಾಡಿದ್ರು ಅಷ್ಟೇ, ಕೆಟ್ಟ ಮಾಡಿದ್ರು ಅಷ್ಟೇ ರೀ. ಸೊ ಎಲ್ಲರಿಗೂ ನಾವು ಒಳ್ಳೆಯರಾಗ ಕಾಣ್ಬೇಕಂತ ಇರಂಗಿಲ್ಲ. ಸ್ವಲ್ಪ ಮಂದಿಗೆ ನಾವು ಒಳ್ಳೆಯರಾಗ ಕಾಣ್ತೀವಿ, ಸ್ವಲ್ಪ ಮಂದಿಗೆ ಕೆಟ್ಟಾಗ ಕಾಣ್ತೀವಿ. ಬಟ್ ನಾ ಹೇಳೋ ಮಾತೇನ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಮನಸ್ಸಿಗೆ ಆ ಪರಮಾತ್ಮಗೆ ನಾವು ಚಲೋ ಇದ್ರೆ ಸಾಕ್ರಿ.
ಅಲ್ರಿ, ನೀವು ಯಾಕೆ ಆ ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಂತೀರಿ ಅಂತೀನಿ ನಾನು. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಈಗ ನಾ ನೀವು ತಲೆ ಕೆಡ್ಸ್ಕೊಂಡು ಇದನ್ನ ಯೂಟ್ಯೂಬ್ ಚಾನಲ್ ಚಾಲೂ ಮಾಡಲಿಲ್ಲ ಅಂದ್ರೆ ನಾವು ಇಷ್ಟೊತ್ತಿಗೆ ಎಲ್ಲಿ ಇರ್ತಿದ್ವಿ, ನಮ್ಮ ಪರಿಸ್ಥಿತಿ ಹೆಂಗೆ ಇರ್ತಿತ್ತೋ ಏನ. ನೀವು ಅಷ್ಟೆಲ್ಲ ತಲೆ ಕೆಡ್ಸ್ಕೊಂಡು ಯೂಟ್ಯೂಬ್ ಚಾನಲ್ ಚಾಲೂ ಮಾಡಿದ್ರಿ ಅಂತೇಳಿ ನಮ್ಮದು ಪರಿಸ್ಥಿತಿ ಈಗ ಸುಧಾರಣೆ ಆಗಾಕತ್ತೈತ್ರಿ ದೇವ್ರ ದಯಲಿಂತ್ರ ಮತ್ತು ನಮ್ಮ ಕರ್ನಾಟಕ ಜನತೆಲಿಂತ್ರ. ಇಷ್ಟ ಸಾಕ್ರಿ. ಈಗ ನೀವು ಹೊರಗೆ ಹೋಗಿ ದುಡಿಯೋದು ಹೆಂಡ್ರ ಮಕ್ಳ ಸಂಬಂಧ, ಇಲ್ಲಾದ್ರೂ ದುಡಿಯೋದು ಹೆಂಡ್ರ ಮಕ್ಳ ಸಂಬಂಧ. ನಿಮಗೆ ನಿಮ್ದು ನೀವು ಬೇಕು ಅಂತಂದು ಏನು ತೊಗೊಳಂಗಿಲ್ರಿ. ಹಂಗೆ ನಮಗೆ ಇಟ್ಟಿರಿ ಹೆಂಡ್ರ ಮಕ್ಕಳಿಗೆ ಸಾಕ್ರಿ. ಇಷ್ಟು ಖುಷಿಯಾಗಿ ಇಟ್ಟಿರಲ್ಲ, ನಮ್ಗೆ ಅಷ್ಟ ಸಾಕು. ಮತ್ತೆ ಯಾಕೆ ನೀವು ಚಿಂತೆ ಮಾಡ್ತೀರಿ? ಬೇಕಾದಾರ ಕಮೆಂಟ್ ಮಾಡ್ಕೊಂಡು ಬೇಕಾದ ಹೋಗೋಲ್ರಕ್ರಿ. ಆ ಕಮೆಂಟ್ ಬಗ್ಗೆ ಏನೇ ತಲೆ ಕೆಡಿಸ್ಕೊಬೇಡ್ರಿ ನೀವು. ನೀವು ಹೆಂಗೆ ಹೆಂಗೆ ಅದೀರ ಅಂತೇಳಿ ನಮಗೆ ಗೊತ್ತ್ರಿ, ನಾವು ಹೆಂಗೆ ಅದೀವಿ ಅಂತೇಳಿ ನಿಮಗೆ ಗೊತ್ತ್ರಿ. ಮತ್ತು ಜನತೆಗೂ ಗೊತ್ತಾಗೈತ್ರಿ ಸ್ವಲ್ಪ ಜನಕ್ಕೆ, ಆಮೇಲೆ ದೇವ್ರಿಗೂ ಗೊತ್ತೈತ್ರಿ. ಸಾಕು ಇಷ್ಟ. ನಾವೇನು ಎಲ್ಲರಿಗೂ ನಾವು ಚಲೋ ಅದೀವಿ ಅಂತಂದೇಳಿ ತೋರಿಸ್ಕೊಳ್ಳೋದನ್ನ ಬ್ಯಾಡ್ರಿ. ನಾವು ಹೆಂಗೆ ಅದೀವಿ ನಮ್ಮ ಮೇಲೆ ನಮ್ಮ ನಂಬಿಕೆ ಐತಲ್ಲ, ಅಷ್ಟ ಸಾಕ್ರಿ. ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬ್ಯಾಡ್ರಿ.
ನಿಮಗಿಬ್ಬರ ಮಕ್ಳು ಅದಾರ್ರಿ, ಆ ಮಕ್ಕಳ ಬಗ್ಗೆ ವಿಚಾರ ಮಾಡ್ರ ನೀವು ಕೆಲ್ಸಕ್ಕೆ ಹೋಗ್ಬೇಕು, ದುಡಿಬೇಕ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ದುಡಿಬೇಕು ಹೋಗ್ಬೇಕಂತ ಹೇಳಿದ್ರೆ ಈಗ ನಾವು ನಮ್ಮ ಮೊದಲಿಗಿನ ಪರಿಸ್ಥಿತಿಗೆ ಈಗಿನ ಪರಿಸ್ಥಿತಿಗೆ ಭಾಳ ಅಂದ್ರೆ ಭಾಳ ಫರಕ್ ಐತ್ರಿ.
ಹೌದು ಹೌದ್ರಿ.
ನಾ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದ ಎಲ್ಲ ಕೆಲಸ ಮಾಡಿ ನೋಡಿ ಬಿಟ್ಟ ಮ್ಯಾಗ ರೀ ಇದೆಲ್ಲ ಮಾಡಿದ್ದು ನಾನು ಯೂಟ್ಯೂಬ್ ಚಾನಲ್. ಏನು ಕೆಲಸ ಬ್ಯಾಡಪ್ಪ ಅಂಥೇಳಿ.
ಹೌದು.
ಅದು ಯಾವಾಗ ನಮ್ಮ ಸೀನಿಯರ್ದಾರೊಬ್ರು ಅವ್ರು ಹೇಳಿದ ಮ್ಯಾಗ ಚಾಲೂ ಮಾಡಿದ್ದು ನಾನು.
ಹ್ಞೂ ಹೌದು.
ಆಮ್ಯಾಗ ನಮ್ಮ ನಮ್ಮ ಯೋಗ್ಯತೆ ಏನ್ರಿಪ್ಪ ಅಂತ ಹೇಳಿದ್ರೆ ಒಂದು ಏನು ತಗೊಳ್ಳೋ ಯೋಗ್ಯತೆ ಅಲ್ಲ ನಮ್ಮದು. ಅಂಥದ್ರಾಗ ನಾವು ಚಾನಲ್ ಚಾಲೂ ಮಾಡಿದ ಮ್ಯಾಗ ಮನೆಗೆ ಫ್ರಿಜ್ ತೊಗೊಂಡ್ವಿ, ಐಫೋನ್ ತೊಗೊಂಡ್ವಿ, ಮಕ್ಕಳಿಗೆ ಏನು ಬೇಕು ಏನು ಬೇಡ ಎಲ್ಲ ಕೊಡಿಸ್ತೇವೆ. ಸಂಜೆ ಕೊಡಿಸ್ತೀವಲ್ಲ, ಏನು ಬೇಕು ಏನು ಬೇಡ.
ಹಾ ಅಪ್ಪ, ಎಲ್ಲಾ ಕುಡಿಸ್ತೀರಿ. ನೀವೇನು ತಗೊಂತಿರಲ್ಲ ಗೊತ್ತಿಲ್ಲ. ನಾವೇನ್ ಕೇಳ್ತೇವಿ ಅದನ್ನ ಅವಾಗ ಕೊಡಿಸ್ತಾರ್ರಿ ಅವ್ರು. ತಾವ್ ತಗೊಂತಾರ ಬಿಡ್ತಾರ ನಮಗಂತೂ ಗೊತ್ತಿಲ್ಲ. ನಮಗಂತೂ ಎಲ್ಲಾ ಕೊಡಿಸ್ತಾರ. ನನಗಂತೂ ಜೆಪ್ಟೋದೊಳಗ ದಿನ ಏನಾರು ಬೇಕ ಬೇಕ್ರಿ. ಅದಕ್ಕೂ ಒಂದಿನಾನು ಏನ್ ಅಂದಿಲ್ರಿ. ಎಲ್ಲದಕ್ಕೂ ನಾವ್ ಖುಷಿಯಾಗದೇವ್ರಿ.
ಈ ದೀಪಾವಳಿಗೆ ನಾವು ಗಾಡಿ ತೊಗೋಬೇಕಂತ ವಿಚಾರ ಮಾಡಿದ್ದೀವಿ ನಾವು, ಹೊಸ ಗಾಡಿ.
ಹ್ಞೂ ಹೌದು
ಹೊಸ ಗಾಡಿ ತೊಗೋಬೇಕನ್ನಕೇನು ರೀ, ಈಗ ಏನು ಜಸ್ಟ್ ಒಂದು ದೀಪಾವಳಿ ನಾಲ್ಕು ದಿನ ಮುಂಚೆ ಹೋಗ್ಬೇಕು, ಬುಕ್ ಮಾಡ್ಬೇಕಂತ ವಿಚಾರ ಮಾಡಿದ್ವಿ ನಾವು.
ಹೌದು.
ಇಷ್ಟು ರೊಕ್ಕ ನಮ್ಮ ಕಡೆ ಬರೋಕೆ ಕಾರಣ ಏನು ರೀ? ನಾವು ಏನು ಮಾಡಕತ್ತೇವೆ ಅಂತ ರೊಕ್ಕ ಬರಾಕತ್ತಾವು.
ಹೊರಗೆ ಕೆಲಸ ಮಾಡಾಕತ್ತೀವಿ ಅಂದ್ರೆ ರೊಕ್ಕ ಬರತ್ತಿಲ್ಲ ರೀ ನಮಗೆ.
<laughs> ಅದನ್ನ
ನಾ ಯೂಟ್ಯೂಬ್ ಮಾಡಾಕತ್ತೀವಿ, ಡೈಲಿ ಬ್ಲಾಗ್ ಮಾಡ್ತೀವಿ. ಡೈಲಿ ಬ್ಲಾಗ್ ಮಾಡೋದೇನು ಭಾಳ ಈಸಿ ಐತಿ, ಹೌದಿಲ್ಲ? ಡೈಲಿ ಬ್ಲಾಗ್ ಮಾಡೋದೇನು ಭಾಳ ಈಸಿ ಐತಿ, ಅದೇನು ಟಫ್ ಇಲ್ಲ.
<laughs>
ನಾವೇನು ಮಾಡ್ತೀವಲ್ಲ ಅದು ತೋರ್ಸೋದು ಭಾಳ ಈಸಿ ಐತಿ.
ಹೌದು.
ಬಟ್ ಚಾನಲ್ ಕ್ರಿಯೇಟ್ ಮಾಡಿರಿ, ದಿನ ಬ್ಲಾಗ್ ಮಾಡಿರಿ, ಆಮ್ಯಾಗ ನಾಲ್ಕು ಸಾವಿರ ತಾಸು ವಾಚ್ ಟೈಮ್ ಸಬ್ಸ್ಕ್ರೈಬರ್ ಮಾಡ್ಕೋರಿ. ಆಮ್ಯಾಗ ನಿಮಗೂ ಅರ್ಥ ಆಕೈತಿ, ಜನ ನಿಮ್ಗೆ ಇಷ್ಟಪಡ್ಬೇಕು, ಜನ ನಿಮಗೆ ಲೈಕ್ ಮಾಡ್ಬೇಕು, ನೋಡ್ಬೇಕು. ಹಂಗೆ ನಮಗೆ ಜನ ಐತಲ್ರಿ ಆಶೀರ್ವಾದ ಮಾಡ್ಯಾರ. ನಾವು ತಪ್ಪು ಮಾಡಾಕತ್ತೇವೆ ಅಂತ ಹೇಳಿದ್ರೆ ನಮಗೆ ಬುದ್ಧಿವಾದ ಹೇಳ್ತಾರೆ, ಹಿಂಗಲ್ರಿ ಹಿಂಗೆ ಮಾಡ್ರಿ ಅಂತಾರೆ. ಅದನ್ನು ನೋಡ್ತೇವೆ ನಾವು, ತಿದ್ಕೊಂತೀವಿ, ಅರ್ಥ ಮಾಡ್ಕೊತೀವಿ. ಹೌದಾ, ನಾವು ಇದನ್ನು ತಪ್ಪು ಮಾಡಾಕತ್ತೀವಿ, ಹಿಂಗೆ ಮಾಡಬಾರ್ದು, ನಾವು ಸರಿ ಮಾಡ್ಕೋಬೇಕಂತೇಳಿ ಅದನ್ನೆಲ್ಲ ನಾವು ಮನಸ್ಸಿನ ಮ್ಯಾಗ ತೊಗೊಂಡು ಅದನ್ನೆಲ್ಲ ಮಾಡ್ತೀವಿ.
ಹ್ಞೂ ಮತ್ತು ನೆಕ್ಸ್ಟ್ ಟೈಮ್ ಆ ತಪ್ಪನ್ನು ನಾವು ಮಾಡಂಗಿಲ್ಲ ರೀ. ಹಿಂಗೆ ಹೇಳ್ಯಾರ ತಡ್ರಿಪ್ಪ, ನಾವು ಮಾಡೋದು ಬೇಡ ಅಂತಂದೇಳಿ ನಾವು ಇನ್ನೂ ತಿದ್ಕೊಂತೀವಿ ರೀ. ಹಾಗೆ ತಿದ್ಕೊಳ್ಳೋ ಅಂತಂದು ಬುದ್ಧಿ ಹೇಳ್ರಿ. ನಾವು ನಮ್ಮ ಕಡೆಯಿಂದ ಏನಾರು ತಪ್ಪಾಗಿದ್ರೆ ನೀವು ಅದನ್ನು ನಮಗೆ ಹೇಳ್ರಿ, ಹಿಂಗೆ ಮಾಡ್ಬಾರ್ದತ್ರ ಹಂಗೆ ರೀ ಅಂತಂದೇಳಿ. ಅದನ್ನು ನಾವು ಖುಷಿ ಪಡ್ತೀವಿ ನಾವು. ನೋಡು ಅವರು ನಮ್ಮ ವಿಡಿಯೋ ನೋಡಿ ಹಿಂಗೆ ಮಾಡ್ಬಾರ್ದು ಅಂತೇಳಿ ನಮಗೊಂದು ಸಲಹೆ ಕೊಡಕತ್ತಾರ, ನಾವು ನೆಕ್ಸ್ಟ್ ಟೈಮ್ ಆ ತಪ್ಪು ಮಾಡ್ಬಾರ್ದು ಅಂತೇಳಿ ನಾವು ತಿದ್ಕೊಂತೀವಿ. ಅದು ಬಿಟ್ಟು ಜಸ್ಟ್ I D create ಮಾಡ್ಕೊಂಡು ನೀವು ಹಂಗೆ ಅದಿರಿ, ನೀವು ಕೆಲ್ಸಕ್ಕೆ ಹೋಗಂಗಿಲ್ಲ, ಹಂಗೆ ಹಿಂಗೆ ಅಂತೇಳಿ.
ಅಷ್ಟೆಲ್ಲ ಟೆನ್ಷನ್ ತೊಗೋಬೇಡ್ರಿ. ಯಾಕಂತ ಹೇಳಿದ್ರೆ ನಮ್ಮ ಯೋಗ್ಯಂತೆ ನೀವು ಅಷ್ಟು ಟೆನ್ಷನ್ ತೊಗೊಂಡು ನಮಗೆ ಬೈಯಷ್ಟು ಯೋಗ್ಯತೆ ಇಲ್ಲ ನಮ್ದು.
ಹಾಂ ಹಾಂ
ಯಾಕಂತ ಹೇಳಿದ್ರೆ ನಾವು ಅದೀವಿ ಭಾಳ ಬಡ್ರೆ, ನಮಗೆ ಇರಾಕ ಒಂದಿನ ಸ್ವಂತ ಮನೆಯೂ ಇಲ್ಲ.
ಹೌದು.
ಇದ್ದ ಮನೆ ಕಟ್ಸ್ಕೋಬೇಕಂತ ಹೇಳಿದ್ರೆ ನಾವು ಬಡದಾಡಕತ್ತೀವಿ, ಗುದ್ದಾಡಕತ್ತೀವಿ. ಅದು ನಿಮಗೆ ಗೊತ್ತೈತಿ, ನೀವು ದಿನ ನೋಡ್ತೀರಿ. ಈಗ ಮಾತಾಡ್ ಬಂದಿಲ್ಲ ಇಲ್ಲಿ.
ಅದ ಗಾಡಿ ತಗೋಬೇಕಂತೇಳಿ ನಮ್ಮ ಮನೆಯವರು
ನಾವು ಹಾಂ ಗಾಡಿ ತೊಗೊಳೋದು ನಾವು ಯಾಕೆ ಕ್ಯಾನ್ಸಲ್ ಮಾಡಿದಿರಿಪ್ಪ ಅಂತ ಹೇಳಿದ್ರೆ,
ನಾನ ಮಾಡಂತಂದು ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಯಾಕಂದ್ರೆ ನಮ್ಮ ಮನೆಯವರು ಈಗ ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟು ಬರಕ್ಕೆ ಇಲ್ಲಿಂತ್ರ ಅಲ್ಲಿ ಹೋಗಕ್ಕೆ ಸಾನಿಯಾಗ ದೂರ ಆಕತಿ, ಹೋಗಿ ನಾನು ಬಿಟ್ಟು ಬರ್ತೀನಿ ಗಾಡಿ ತೊಗೊಂಡ್ವಿ ಅಂದ್ರೆ ಮತ್ತು ನಮಗೆ ಏನಾರು ಮಾರ್ಕೆಟಿಗೆ ಅದು ಹೋಗಕ್ಕೆ ಇದಾಕತಿ, ನಡ್ಕೊಂತ ಹೋಗೋದು. ಇಲ್ಲಿಂತ್ರ ನಾವು ಏನಾದ್ರು ತಳಗಿನ ಮನೆಗೆ ರೇಷನ್ ತರಕ್ಕೆ ಹೋಗ್ಬೇಕಂತ ತಳಗಿನ ಮನೆಗೆ ಹೋಗ್ಬೇಕು. ನೀವೇ ಎಷ್ಟು ಮಂದಿ ಕಮೆಂಟ್ ಮಾಡ್ತಿರ್ತೀರಿ, ನೀವು ಒಂದು ಸೆಕೆಂಡ್ ಹ್ಯಾಂಡ್ ಆಗಲಿ ಗಾಡಿ ತೊಗೋರಿ, ನಿಮಗೆ ಭಾಳ ಅನುಕೂಲ ಆಕತಿ ಅಂಥೇಳಿ. ಹಾಗಾಗಿ ನಮ್ಮ ಮನೆಯವರು ಈ ಸಲ ದೀಪಾವಳಿಗೆ ಒಂದು ಗಾಡಿ ತೊಗೊಳ್ಳೋಣ, ಎಲ್ಲದಕ್ಕೆ ಅನುಕೂಲ ಆಕತಿ ಅಂದರೆ. ಆಮೇಲೆ ನಾನೇನು ವಿಚಾರ ಮಾಡಿದೆ ಅಂತ ಹೇಳಿದ್ರೆ, ಈಗ ಮೊನ್ನೆರ ನಾವು ಐಫೋನ್ ತೊಗೊಂಡಿವಿ, ಅದ್ರ ಕಂತನ್ನು ನಾವು ಕಟ್ಕೊತ ಹೊಂಟೀವಿ ರೀ. ಈಗ ಗಾಡಿ ತೊಗೊಳ್ಳೋ ಅವಶ್ಯಕತೆ ಏನಿಲ್ಲ ನಮಗೆ, ನೋಡೋಣ ಇನ್ನೊಂದು ಸ್ವಲ್ಪ ದಿನ. ಈಗ ಬಂಗಾರ ನೋಡ್ತೀರಿ ಎಷ್ಟು ತುಟ್ಟಾಗೈತೆ ಅಂತ, ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಬಂಗಾರ ಐತ್ರಿ. ಈಗ ನಮ್ಮ ಇರೋದು ಎರಡು ಹೆಣ್ಮಕ್ಳು ಅದಾವ್ರಿ. ಈಗ ಸಡನ್ಲಿ ನಾಳೆ ಏನಾದ್ರೂ ಮದ್ವೆ ಫಿಕ್ಸ್ ಆತಪ್ಪ ಅಂತ ಹೇಳಿದ್ರೆ ಎಲ್ಲ ನಾವು ಒಮ್ಮಕ್ಲೆ ತಗೊಳ್ಳೋಷ್ಟು ನಾವೇನು ಶ್ರೀಮಂತ್ರಲ್ರಿ. ಈಗ ಒಂದೊಂದು ನಾವು ಜೋಡ್ಸಿಟ್ಕೊಂಡ್ವಿ ಅಂದ್ರೆ ಅವಾಗ ನಮಗೆ ಸ್ವಲ್ಪ ಹಗುರ ಆಕತ್ರಿ. ಈಗ ಮುಂದೇನಾದ್ರೂ ಗಾಡಿ ಒಂದು ಒಂದ್ರಿಂತ ಒಂದು ಗಾಡಿ ಬೇರೆ ಬೇರೆ ಬರ್ತಿರ್ತಾವು, ಆ ಗಾಡಿ ಇದು ಕಡಿಮೆ ಆಗ್ತಿರ್ತೈತೆ ರೇಟ್, ಆ ಮಾತು ಬೇರೆ ರೀ. ಈ ಬಂಗಾರದ ರೇಟ ಕಡಿಮೆ ಆಕ್ಕೊಂತ ಹೋಗಂಗಿಲ್ಲ ರೀ, ಇನ್ನೂ ಹೆಚ್ಚಿಗೆನ ಆಕತ್ ಹೊರತು ಕಡಿಮೆ ಅಂತ್ರ ಆಗೋದಿಲ್ಲ ರೀ. ಅದಕ್ಕೆ ಈಗ ಕಡಿಮೆ ಇದ್ದಾಗನ ನಮ್ಮ ಕಡೆಗೆ ಎಷ್ಟು ಇರ್ತೈತೆ ನೋಡಿ ಅಷ್ಟ್ರೊಳಗನ ನಾವು ಏನಾದರೂ ಮಕ್ಕಳಿಗೆ ತೊಗೊಂಡಿಡನ್ರಿ, ನಿಮ್ಗೆ ಗೊತ್ತಾಗಂಗಿಲ್ಲ, ನೀವು ಸುಮ್ ಕುಂದ್ರಿ, ಗಾಡಿ ಅಂತೂ ಏನು ಬೇಡ ಅಂತೇಳಿ ನಮ್ಮ ಮನೆಯವ್ರಿಗೆ ನಾನು ತಡೆದಿದ್ರಿ. ಇಲ್ಲಾಂದ್ರೆ ನಮ್ಮ ಮನೆಯವ್ರು ಇಷ್ಟೊತ್ತಿಗೆ ಹೋಗಿ ಆಗಲೇ ಗಾಡಿ ಬುಕ್ ಮಾಡಿ ನಾವು ದೀಪಾವಳಿ ದಿನ ತೊಗೊಂಬರ್ಬೇಕಂತಂದೇಳಿ ನಾವು ಭಾಳ ಕನಸು ಕಂಡಿದ್ದೀವಿ ರೀ. ಅದಕ್ಕೆ ಬ್ಯಾ ಮತ್ತೆ ನಾವು ವಿಚಾರ ಮಾಡಿ ನಮ್ಮ ಮಕ್ಳದ್ದು ಮುಂದೆ ಭವಿಷ್ಯ ಭಾಳ ದೊಡ್ಡದೈತ್ರಿಪ್ಪ, ಅವ್ರಿಗೆಲ್ಲ ನಾವು ಇದನ್ನು ಮಾಡ್ಬೇಕು ಅಂಥೇಳಿ ನಮ್ಮ ಮನೆಯವ್ರು ಬೇಡ ಅಂದ್ರು ನಾ ಗಾಡಿ.
ನಾ ಇನ್ನೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಇಲ್ಲಿ ನಮ್ಮ ಯೋಗ್ಯತೆ ಬಂಗಾರ ತೊಗೋಬೇಕು, ಗಾಡಿ ತೊಗೋಬೇಕು ಅನ್ನೋಷ್ಟಿಲ್ಲ.
ಹ್ಞೂ
ಬಟ್ ಈ ಯೋಗ್ಯತೆ ನಮಗೆ ಬಂದಿದ್ದ ನೀವೇನು ನೋಡಾಕತ್ತಿಲ್ರಿ ವಿಡಿಯೋ ನಮ್ದೀಗ ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ಲಿಂತ್ರ ನಾವು ಗಾಡಿನ ತೊಗೊಳಂಗೆ ಆದ್ವಿ, ಆಮ್ಯಾಗ ಮೊಬೈಲು ತೊಗೊಂಡೇವಿ, ಆಮ್ಯಾಗ ಇನ್ನೊಂದು ಸ್ವಲ್ಪ ದಿನ ಹೋತ್ರಿಪ್ಪ ಅಂತ ಹೇಳಿದ್ರೆ ನಾವು ಮನೇಲೂ ಕಟ್ತೇವಿ.
ಹೌದ್ರಿ. ಹ್ಞೂ ಹೌದ್ರಿ.
ಇಷ್ಟೆಲ್ಲ ಕಷ್ಟಪಡಕತ್ತೇವಿ, ಇಷ್ಟೆಲ್ಲ ನಾವು ಕಷ್ಟಪಡಕತ್ತೇವಿ, ಇಷ್ಟೆಲ್ಲ ತೊಗೊಳಕತ್ತೇವೆ ಅಂತ ಹೇಳಿದ್ರೆ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಆಕೈತ್ರಿ. ಆಮ್ಯಾಗ ಇದೆಲ್ಲ ಹೆಂಗೆ ಸಾಧ್ಯ ರೀಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ನಿಂದ ಸಾಧ್ಯ.
ಹೌದು.
ಈಗ ನಾವು ಬೆಳಗ್ಲಿಂದ ಸಂಜೆ ಮಟ್ಟ ಕೆಲಸ ಮಾಡಿದರೆ ರೊಕ್ಕ ಬರ್ತಾವೋ ಬಿಡ್ತಾವೋ ಗೊತ್ತಿಲ್ಲ.
ಹ್ಞೂ
ಯಾಕಂತ ನಮ್ಮ ಜೋಡಿ ಅನುಭವ ಆಗೈತ್ರಿ ಅದು. ನಾವು ಚಲೋ ಕೆಲಸ ಮಾಡಿದ್ನು ಐ ಪಸ ರೊಕ್ಕ ತೊಗೊಲಂಗೆ ಮನೆಗೆ ಬಂದೇವು ನಾವು. ಆಮ್ಯಾಗ ಕೆಲಸ ಹಿಡಿದು ನಾವು ಲೇಬರ್ ಸಿಕ್ಕಿಲ್ಲ ಅಂತೇಳಿ ಮಾಲಕರ ಕೈಲೇ ಬಯಸ್ಕೊಂಡು ನಾವು ಮನೆಗೆ ಬಂದೇವಿ.
ಹ್ಞೂ
ಇಷ್ಟೆಲ್ಲ ಆದ್ಮ್ಯಾಗ ರೀ ನಾ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೆ. ನಾನು ಬರ್ಬೇಕಂತೇಳಿ ಒಮ್ಮೆ ಹಂಗೆ ಬಂದಿಲ್ಲ ನಾನು. ನಾ ಬಾಟ್ಲಿ ಒಳಗೆ ಆರ್ಟ್ ಮಾಡ್ತೀನಿ, ಪಟ ಮಾಡ್ತೀನಿ, ನನ್ನ ಕಡೆ ಸಿಕ್ಕಾಪಟ್ಟಿ ನನ್ನ ಕಡೆ ಆರ್ಟ್ ಐತ್ರಿ ಮಾಡ್ಬೇಕಂತ ಹೇಳಿದ್ರೆ. ಬಟ್ ನಮ್ಗೆ ಯಾವುದು ಕೈ ಹಿಡ್ದಿಲ್ಲ ಅಂದಾಗ ನಾವು ಬಂದಿದ್ದ ಯೂಟ್ಯೂಬ್ ಚಾನಲ್ಲಿಗೆ. ಯೂಟ್ಯೂಬ್ ಚಾನಲ್ ಇದ್ದಲ್ರಿ ನಮಗೆ ಫುಲ್ ಸಪೋರ್ಟ್ ಮಾಡೈತಿ. ಅದ್ರಲ್ಲಿಂತ ಇಲ್ಲಿ ಬಂದು ನಾವು ಫುಲ್ ಹ್ಯಾಪಿ ಆಗಿದ್ದೇವಿ. ಈಗ ನೋಡ್ರಿ ನಾವು ಬಂಗಾರ ತೊಗೊಳಕತ್ತೀವಿ, ಗಾಡಿ ತೊಗೊಳಕತ್ತೀವಿ ಅಂತ ಹೇಳಿದ್ರೆ ನಮಗಂತೂ ಎಷ್ಟು ಖುಷಿ ಆಗತೈತೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ನಮಗೆ.
ಭಾಳ ಖುಷಿ ಆಗಾಕತ್ತೈತ್ರಿ. ಹೌದು.
ಯಾಕಂತ ಹೇಳಿದ್ರೆ ನಮ್ಮ ಯೋಗ್ಯತೆ ಇದಲ್ಲ. ಸ್ವಲ್ಪ ಮಂದಿಗೆ ಯೂಟ್ಯೂಬ್ ಏನು, ಯೂಟ್ಯೂಬ್ ಪವರ್ ಏನು ಅಂತೇಳಿ ಗೊತ್ತಿಲ್ಲ.
ಹ್ಞೂ
ಯೂಟ್ಯೂಬ್ಲಿಂತ್ರ ಎಷ್ಟು ಇನ್ಕಮ್ ಐತಿ, ಎಷ್ಟು ರೊಕ್ಕ ಬರ್ತಾವು, ಹೆಂಗೆ ಬರ್ತಾವು ಅಂತೇಳಿ ಗೊತ್ತಿಲ್ಲ.
ಹ್ಞೂ
ಸೊ ಹಿಂಗಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಯೂಟ್ಯೂಬ್ ಮ್ಯಾಗ ನೀವು ಡಿಫೆಂಟ್ ಅಪ್ ಆಗಿ ಇರಬೇಡ್ರಿ ಇರಬೇಡ್ರಿ ಅಂತಾರೆ. ಅವ್ರಿಗೆ ನೀವು ಹೇಳೋದು ಕರೆಕ್ಟೇ ರೀ, ಅವ್ರು ಹೇಳೋದು ಕರೆಕ್ಟೇ ಐತಿ. ಯಾವಾಗಿನ ಮಟ್ಟ ಯೂಟ್ಯೂಬ್ ಚಾನಲ್ ಐತಲ್ರಿ ಆವಾಗಿನ ಮಟ್ಟ ಯೂಟ್ಯೂಬ್ ಮಾಡ್ತೇವೆ ನಾವು. ಯೂಟ್ಯೂಬ್ ಚಾನಲ್ ಇಲ್ರಿಪ್ಪ, ಯೂಟ್ಯೂಬ್ ಎಲ್ಲ ಹೋತಂತ ಹೇಳಿದ್ರೆ ನಮಗೆ ಕೆಲಸ ಭಾಳ ಅದಾವೆ ರೀ. ಅವಾಗ ಆ ಕೆಲಸ ಚಾಲೂ ಮಾಡ್ತೇವೆ ಮಾಡಕ್ಕೆ ನಾವು.
ಹ್ಞೂ
ಬಟ್ ಯೂಟ್ಯೂಬ್ ಪವರ್ ಏನಂತ ಹೇಳಿದ್ರೆ ಭಾಳ ಮಂದಿ ಯೂಟ್ಯೂಬಿಗೆ ಬಂದಾರೆ.
ಹ್ಞೂ
ಮಲ್ಲು ಜಮಖಂಡಿ ಸರ್ ಬಂದಾರೆ, ಹೌದಾ?
ಹ್ಞೂ
ಫಸ್ಟ್ ಅವರು ಕಟಿಂಗ್ ಶಾಪ್ ಇಟ್ಟಾರವ್ರು, ಅವ್ರು ಬಂದಾರೆ. ಶಿವಪುತ್ರಾರು ಬಂದಾರೆ, ಮುಕಳೆಪ್ಪ ರಿಯಲ್ ಟೀಮಾರು ಬಂದಾರೆ. ಹಂಗೆ ಹೇಳ್ಕೊತ ಹೋದ್ರೆ ಏನು ನೂರು ಪೇಜಿನ ಬುಕ್ ಸಾಲಂಗಿಲ್ಲ ಬರ್ಯಾಕ, ಅಷ್ಟು ಮಂದಿ ಬಂದಾರೆ.
ಶಾರ್ಟ್ ಕಟ್ನಾಗ ಹೇಳ್ಬೇಕಂತ ಹೇಳಿದ್ರೆ ಕನ್ನಡ ಮತ್ತು ಹಿಂದಿ ಫಿಲಿಮ್ ಸ್ಟಾರ್ಗಳು ಎಲ್ಲರೂ ಈಗ ಯೂಟ್ಯೂಬ್ ಚಾನಲ್ಗೆ ಬಂದಾರ್ರಿ. ಅದ್ರಲಿಂತ್ರ ಒಳ್ಳೆ ಇದು ಐತಿ, ಇನ್ಕಮ್ ಐತಿ, ಅದು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಚಲೋ ಐತಿ ಅಂಥೇಳಿ ಬಂದಾರ್ರಿ ಅವರು.
ಹೌದಾ? ಈಗ ರೊಕ್ಕ ರೊಕ್ಕ ಬ್ಯಾಡ ಅಂಥೇಳಿ ಯಾರು ಬರಂಗಿಲ್ಲ.
ಹ್ಞೂ ಹೌದು.
ಈಗ ರೋಡ್ ಮ್ಯಾಗ ನೂರು ರೂಪಾಯಿ ಬಿದ್ದತ್ಪ ಅಂತ ಹೇಳಿದ್ರೆ ನಿಯತ್ಲಿ ಅದು ಯಾರು ರೊಕ್ಕಪ್ಪ ಅಂತ ಎಬ್ಬಿಸಿ ಕೊಡೋರು ಅದಾರಲ್ಲ, ಈಗ ಯಾರು ಸಿಗಂಗಿಲ್ಲ.
ಹ್ಞೂ
ಸಿಗ್ಬೋದು ನೂರೊಳಗೆ ಇಬ್ಬರು ಒಬ್ಬರಷ್ಟು ಸಿಗ್ಬೋದು, ಅದು ನೂರಲ್ಲ ಸಾವಿರಕ್ಕೆ ಒಬ್ರು ಇಬ್ಬರಷ್ಟು ಸಿಗ್ಬೋದು.
ಹ್ಞೂ
ಉಳ್ಕಿದೆಲ್ಲ ಜಗತ್ತು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ನೂರು ರೂಪಾಯಿ ಸಿಕ್ಕೈತೆ, ಮೊದಲು ಜೇಬಿನ ಇಟ್ಕೊಂತಾರೆ ಅಂಥ ಕಾಲ ಈಗ ಐತಿ.
ತೊಗೊಂಡ್ ಮನೆಗೆ ಹೋಗೋದು. ಹ್ಞೂ
ಆಮ್ಯಾಗ ಇಲ್ಲಿ ಇನ್ನೊಂದು ಮಾತ್ರ ಕಷ್ಟಪಡ್ತೀನಿ ನಾನು, ಯಾವ ಮನುಷ್ಯ ಕಷ್ಟಪಟ್ಟು ಕೆಲಸ ಮಾಡ್ತಾನಲ್ರಿ ಅವ್ರನ್ನ ಅವನ ಒಂದು ಬೆವರಿನ ಹನಿ ತಳಗ ಬೀಳದ್ರೊಳಗೆ ಅವ್ನ ರೊಕ್ಕ ಅವಂಗ ಮುಟ್ಟಬೇಕು. ಅಂದ್ರೆ ಅವ ಕೆಲಸ ಮಾಡಿದ ರೊಕ್ಕ ಮುಟ್ಟಬೇಕು. ಹಂಗೆ ಯಾರಾದಾರನ ಈಗ? ಹಂಗೆ ಯಾರು ಇಲ್ರಿ ಈಗ. ಹಂಗೆ ಯಾರು ಇಲ್ಲ ಅಂತೇಳಿ ಏನು ಒಳ್ಳೆ ಮಂದಿ ಇಲ್ಲ ಅಂತಲ್ಲ, ಎಲ್ಲರೂ ಕೆಟ್ಟರಾಗೆ ಇದ್ರೆ ಭೂಕಂಪ ಪ್ರಳಯ ಜಗತ್ತು ಯಾವಾಗ ಸರ್ವನಾಶ ಆಕೈತೆ.
ಹೌದು.
ಚಲೋ ಮಂದಿ ಅದಾರ ಅಂತೇಳಿ ದೇವ್ರಿನ್ನೂ ಜಗತ್ತಿಗೆ ನಡ್ಸ್ಯಾನ, ನಡ್ಸಾಕತ್ತಾನೆ.
ಅದಕ್ಕೆ ಉದಾಹರಣೆ ನಾವೇ ಅದೀವಿ ರೀ. ಎಲ್ಲರೂ ನಮಗೆ ಚಲೋ ಜನ ಅದಾರ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ, ನಮಗೆ ಆಶೀರ್ವಾದ ಮಾಡ್ತಾರೆ ಅಂತನ ನಾವು ಒಂದು ತುತ್ತು ಅನ್ನ ಉಣ್ಣಾಕತ್ತೀವಿ ಯೂಟ್ಯೂಬ್ಲಿಂತ್ರ.
ಆಮ್ಯಾಗ ಎಷ್ಟೋ ಮಂದಿ ಯೂಟ್ಯೂಬಿಗೆ ಬಂದಾರೆ.
ಹ್ಞೂ
ವಿಜಯರಿಯ ಬ್ಲಾಗ್ಸ್ ಆಗಲಿ, ರಂಗೀಲಾ ಫ್ಯಾಮಿಲಿ ಆಗಲಿ, ಇವರೆಲ್ಲ ಹೆಂಗೆ ಬರ್ತಾನೆ ಇವರೆಲ್ಲ. ಇವರು ಒಂದು ಟೈಮ್ ಪರಿಸ್ಥಿತಿ ಹೆಂಗೆ ಅಂತ ಹೇಳಿದ್ರೆ ನಮ್ಮಂಗೆ ಇವ್ರದ್ದು ಒಂದೊಂದು ತುತ್ತು ಕೂಳು ಅನ್ನಕ್ಕೂ ಇವ್ರು ಬಡದಾಡ್ದಾರ ಇವ್ರು.
ಹೌದು.
ಅಂತಾರೆ ಏನು ಮಾಡ್ರೆ ಗೊತ್ತೇನ್ರಿ ಇವತ್ತಿಗೆ ಯೂಟ್ಯೂಬಿಗೆ ಯೂಟ್ಯೂಬ್ ಬಂದರೆ ಬಂದು ಗಾಡಿ ತೊಗೊಂಡ್ರೆ ಮನೆ ಕಟ್ಸ್ಕೊಂಡ್ರೆ ಎಲ್ಲ ಕಟ್ಸ್ಕೊಂಡ್ರಿ, ಕಾರು ತೊಗೊಂಡಾರ.
ಯೂಟ್ಯೂಬಿಗೆ ಬಂದಾರ್ರಿ, ಕಾರ್ ತೊಗೊಂಡಾರ್ರಿ. ಹ್ಞೂ
ಆಮ್ಯಾಗ ಇವರೆಲ್ಲ ಹೋಗ್ಲಿ ಬಿಡ, ನಾವೆಲ್ಲ ಬಿಡ್ರ ನಮಗೆ ಮಾಡಕ್ಕೆ ಬೇರೆ ಕೆಲಸ ಇರಂಗಿಲ್ಲ, ಎಲ್ಲ ಕೆಲಸ ಮಾಡಿದ್ರೆ ಬಂದಿರ್ತೀವ ನಾವು.
ಹ್ಞೂ
ಎಲ್ಲಿ ಒಂದು ತುತ್ತು ಒಂದು ತುತ್ತು ಕೂಳು ಅನ್ನ ಸಿಗಲಿಲ್ಲಪ್ಪ ಅಂದ್ಬಿಡ್ಲಿಕ್ಕನೆ ನಮ್ದೆಲ್ಲ ಇರಲಿ ನಮ್ದೆಲ್ಲ ಇರಲಿ ಹೌದಾ?
ಎಲ್ಲಿ ಸಿಗ್ತೈತೆ ಅಲ್ಲಿ ಹೋಗ್ತೀವಿ ನಾವು. ಹ್ಞೂ
ಈಗ ಇಲ್ಲಿ film star Govinda sir, film star Govinda sir ಪತ್ನಿನೂ ಅಂದ್ರೆ ಅವ್ರ ಹೆಂಡತಿನೂ ಈಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಯಾರ.
ಹ್ಞೂ ಹೌದು ರೀ.
ಅವ್ರಿಗೇನು ಕಮ್ಮಿ ಆಗಿದೆ ಅಂದ್ರೆ ಬರ್ಬೇಕು ಅವ್ರ ಚಾನಲಿಗೆ,
ಏನು ಕಡಿಮೆ ಇಲ್ರಿ ಅವರಿಗೆ.
ಹೌದಲ್ಲ?
ಹಾಂ,
ಅದು ಯಾಕೆ ಬಂದ್ರೆ
ಹಂಗಾಗಿ ಏನಪ್ಪ ಅವ್ರಿಗೊಂದು ಇದು ರೀ, ಬರ್ಬೇಕು ಅನ್ನೋದು, ಯೂಟ್ಯೂಬಿಗೆ ಬರ್ಬೇಕು ಅನ್ನೋದೊಂದು, ಆಮೇಲೆ ಅಲ್ಲಿ ಇನ್ಕಮ್ ಐತಿ ಅಂಥೇಳಿನ ಬರ್ತಾರೆ ರೀ.
ಹೌದಲ್ಲ?
ಹ್ಞೂ
ಇನ್ಕಮ್ ಇಲ್ಲ ಅಂದ್ರೆ ಯಾರು ಯಾವ ಕೆಲಸನೂ ಮಾಡೋಂಗಿಲ್ಲ, ಪಿಕ್ಚರ್ ತೆಗಿಯಂಗಿಲ್ಲ, ಯಾರು ಯಾವ ಕೆಲಸನೂ ಏನು ಮಾಡೋಂಗಿಲ್ಲ.
ಮಾಡಂಗಿಲ್ಲ ರೀ.
ಸೊ ಹಿಂಗಾಗಿ ಐತಲ್ರಿ, ನಾನು ನಿಮಗೆ ಇನ್ನೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಐತಲ್ರಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮ್ಯಾಗ ನಮಗೆ ನೋಡಾತ್ತೀರಿ ನೀವು.
ಹ್ಞೂ
ಇದಕ್ಕಿಂತ ಮುಂಚೆ ನಮ್ಮ ಜೀವನ ಯಾರಿಗೆ ಗೊತ್ತಿಲ್ಲ ಏನು ರೀ.
ನಾ ಅಕಸ್ಮಾತ್ ಹೇಳಕತ್ತೀನಿ ರೀ, ನಾನು ನಮ್ಮ ಮನೆಯವ್ರಿಗೆ ಏನಾದರೂ ಈಗ ಪೇಂಟಿಂಗ್ ಕೆಲಸ ಮಾಡಾಕತ್ತಿದ್ರಲ್ರಿ, ಅದ್ರೊಳಗನ ಲೇಬರ್ ಸಿಕ್ಕ ಚಲೋತ್ನಂಗೆ ಅವ್ರ ಪೇಂಟಿಂಗ್ ಕೆಲಸ ನಡ್ದತ್ತ ಅಂತಂದು ಹೇಳಿದ್ರೆ, ಈಗೇನು ನಮ್ಮನ್ನು ನೋಡಕತ್ತೀರಲ್ರಿ ನೀವು ಯೂಟ್ಯೂಬ್ ಒಳಗೆ ನೋಡ್ತಿದ್ದಿಲ್ರಿ.
ನಾವೇನಾರ ಪೇಂಟಿಂಗ್ ಕೆಲಸನ ಮಾಡಾತಿದ್ರಿಪ್ಪ ಅಂತ ಹೇಳಿದ್ರೆ ನಾವು ಹಿಡ್ದೋಳ್ರಿ ಕೈಯಾಗ ಫೋನಿಗೆ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಅದಕ್ಕೆ ಐಫೋನಿಗೆ.
ಹಾಂ
ಇಂಥ ಫೋನ್ ತೊಗೊಳ್ಳೋ ಯೋಗ್ಯತೆ ನಮ್ದಲ್ಲ, ಒಂದು ಫ್ರಿಜ್ ತೊಗೊಳ್ಳೋ ಯೋಗ್ಯತೆ ನಮ್ದಲ್ಲ, ಏನು ತೊಗೊಳ್ಳೋ ಯೋಗ್ಯತೆ ನಮ್ದಲ್ಲ.
ಹೌದು.
ಯಾಕ್ರಿಪ್ಪ ಅಂತಿದ್ರೆ ನಾವು ದುಡ್ದಿದ್ದೆ ಮಕ್ಕಳಿಗೆ ಮನೆ ಸಾಕ್ಸಾಕ ಇಷ್ಟಕ್ಕೆ ಕರೆಕ್ಟ್ ಆಕೈತೆ ಅದು.
ಹ್ಞೂ
ಇನ್ನು ನಾವು ಏನಾರ ತೊಗೋಬೇಕು ಮಾಡ್ಬೇಕಂದ್ರೆ ಐತಲ್ಲ, ಅದು ನಮ್ಮ ಕನ್ಸಿನ ಮಾತಾಕೈತೆ.
ಹೌದು ರೀ.
ಸೊ ಯೂಟ್ಯೂಬ್ ಚಾನಲ್ಗೆ ಬಂದೇವಿ, ಕರ್ನಾಟಕ ಜನತೆ ಸಹಕಾರ ಸಹಾಯ, ಅವ್ರ ಪ್ರೀತಿ ಅವ್ರ ವಿಶ್ವಾಸ ಗೆದ್ದೇವು ನಾವು.
ಹೌದು ರೀ.
ಸೊ ಹಿಂಗಾಗಿ ನಮ್ಮ ವಿಡಿಯೋ ಎಲ್ಲ ಮುಂದೆ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಹಿಂಗಾಗಿ ನಾವೆಲ್ಲ ತೊಳಕತ್ತೀವಿ.
ನಾ ಅದ ರೀ, ನಾ ಏನಂತೀನಿ ಗೊತ್ತೇನು ರೀ, ಈಗ ನಮಗೆ ಹಂಗೆ ಒಂದು ಲಕ್ಷದ ಈಗ ಚಿಲ್ಲರ್ ನಮಗೆ ಸಬ್ಸ್ಕ್ರೈಬರ್ ಅದಾರ. ಏನು ಅವರು ನಮ್ಮ ನಮ್ಮ ನಮ್ಮನ್ನು ನೋಡಿ, ನಮ್ಮ ಫ್ಯಾಮ್ಲಿ ನೋಡಿ ಎಲ್ಲರೂ ಇಷ್ಟಪಟ್ಕೊಂಡು ಸಬ್ಸ್ಕ್ರೈಬ್ ಮಾಡಿರ್ತಾರೆ ಹೊರತು ನಮ್ಗೆ ಇಷ್ಟಪಡ್ಲಿಲ್ದಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿರಂಗಿಲ್ಲ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಾಕತ್ತಾರೆ. ಈಗ ಅದ್ರ ಒಳಗೆ ಒಬ್ರ ಇಬ್ರು ಯಾರ I D create ಮಾಡ್ಕೊಂಡು ನಮ್ಮ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬ್ಯಾಡ್ರಿ. ನಾನು ಈ ಮಾತು ಆಗಲೇನು ಹೇಳೀನಿ, ಈಗೂನು ಹೇಳಕತ್ತೀನಿ, ಅವ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಬೇಡ, ಬಿಟ್ಬಿಟ್ರಿ ಹೋಗಲಿ. ನಮಗೇನು ಇನ್ನು ಸಪೋರ್ಟ್ ಮಾಡಿ ನಮಗೇನು ಬೆಳ್ಸಕತ್ತಾರಲ್ರಿ, ಅವ್ರಿಗೇನ್ರಿ ನಾವು ಸದಾ ಅವ್ರಿಗೆ ಚಿರಋಣಿ ಆಗಿರ್ತೀವಿ ನಾವು. ಅವ್ರ ಆಶೀರ್ವಾದ ಅವ್ರ ಪ್ರೀತಿ ನಮ್ಮ ಮ್ಯಾಲೆ ಹಿಂಗೆ ಇರ್ಲಿ ಅಂತೇಳಿ ನಾನು ಸ ಯಾವಾಗಾರ ಆದ್ರೂ ನಾನು ಬೇಡ್ಕೊತೀನಿ ರೀ. ಒಂದು ಒಳ್ಳೇದಾಗಲಿ ಒಂದು ಕೆಟ್ಟದಾಗಲಿ ಏನು ತೊಗೊಂಬಂದ್ರು ನಾನು ಅವ್ರ ಜೋಡಿ ಶೇರ್ ಮಾಡ್ಕೊತೀನಿ. ನಾನು ಇದು ನಿಮ್ಮಿಂತ್ರ ಆಗೈತ್ರಿಪ್ಪ, ನೀವು ಕೊ ನೀವು ಮಾಡಿರೋಂಥ ಸಪೋರ್ಟ್ಲಿಂತ್ರ ಆಗೈತ್ರಿ ಅಂತೇಳಿ ನಾನು ನಿಮ್ಮ ಹತ್ರ ಏನು ಕೇಳ್ಕೊತೀನಿ ಫ್ರೆಂಡ್ಸ್ ಅಂತೇಳಿದ್ರೆ, ನಮ್ಮ ಫ್ಯಾಮ್ಲಿ ಮೇಲೆ ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ ಹಿಂಗೆ ಇರಲಿಪ್ಪ ಅಂತಂದು ಹೇಳಿ ನಾ ಕೇಳ್ಕೊತೀನಿ ರೀ. ಯಾರೋ ಒಬ್ರು ಇಬ್ಬರು ಏನೋ ಅಂದ್ರೆ ಅಂತಂದೇಳಿ ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳಂಗಿಲ್ಲ ರೀ. ನಾವು ಇಷ್ಟೊತ್ತು ಮಾತಾಡಿದ್ದು ನಮ್ಮ ಬಗ್ಗೆ ಏನು ಬ್ಯಾಡ್ ಕಮೆಂಟ್, ನಮ್ಮ ಬಗ್ಗೆ ನಮ್ಮ ಮನೆಯವ್ರ ಬಗ್ಗೆ ಬ್ಯಾಡ್ ಕಮೆಂಟ್ ಮಾಡ್ಯಾರ ನೋಡ್ರಿ, ಅವ್ರಿಗೆ ಈ ಮಾತೆಲ್ಲ ಹೇಳ್ಬೇಕಾತ್ರಿ. ಹಂಗಾಗಿ ನಾವು ಹೇಳಿದ್ವಿ. ಯಾಕಂದ್ರೆ ಈಗ ಎರಡು ದಿನಲಿಂತ್ರ ನಮಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ. ನೀವು ಕಮೆಂಟ್ಗಳು ನೋಡಿರ್ತೀರಿ, ನಿಮ್ಗೆ ಅನಿಸಿರ್ಬೋದು ಈಗ ಈಗ ಯಾರಾದ್ರೂ ಏನೋ ಕಮೆಂಟ್ ಮಾಡಿದ್ರಪ್ಪ ಅಂತಂದು ಹೇಳಿದ್ರೆ ಯಾಕೆ ಅನ್ಸ್ಕೋಬೇಕು ಅನ್ನೋದು ಹಂಗಾಗಿ ಸ್ವಲ್ಪ ಮನ್ಸಿಗೆ ನೋವು ಆತು. ಹಂಗಾಗಿ ನಾವು ಇವತ್ತು ಹೇಳ್ಕೊಂಡಿರೋ ಅವ್ರಿಗೆ ಈ ಥರ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ನಿಮಗೆ ಇಷ್ಟ ಇಲ್ಲ ಅಂದ್ರೆ ನಮ್ಮ ವಿಡಿಯೋನು ನೋಡೋಕೆ ಹೋಗ್ಬೇಡ್ರಿ, ಆ ಥರ ಕಮೆಂಟನ್ನು ಮಾಡಕ್ಕೆ ಹೋಗ್ಬೇಡ್ರಿ. ನಮಗೆ ಸಪೋರ್ಟ್ ಮಾಡಿ ನಮಗೆ ಬೆಳೆಸೋರು ಭಾಳ ಮಂದಿ ಅದಾರ, ಸಾಕು ಅವ್ರು ಬೆಳೆಸ್ತಾರ, ಅವ್ರ ಮೇಲೆ ನಮ್ಮ ನಂಬಿಕೆ ಐತಿ, ಸಾಕು ನಮಗೆ ಅಷ್ಟೆ. ದಯವಿಟ್ಟು ಮತ್ತೊಂದು ಸರಿ ಹೇಳ್ತೀನಿ ರೀ, ಆ ಥರ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ನೀವು ನಮ್ಮ ವಿಡಿಯೋನ ನೋಡೋಕೆ ಹೋಗ್ಬೇಡ್ರಿ ಅಷ್ಟೇ ರೀ. ಸೀರೆನ ಇವಾಗ ಸಣ್ಣ ಸಣ್ಣ ಅಪ್ಪ ಈಗ ಕೊಟ್ಲು ನನಗೆ. ಯಾಕಂದ್ರೆ ಈ ಸೀರೆನ ನಾನು ತೊಗೊಂಬಂದು ಈಗ ಎಷ್ಟು ದಿನ ಆಗಿತ್ತು ರೀ, ಸೇಲ್ ಇತ್ತಲ್ಲ ಅವಾಗ ತೊಗೊಂಬಂದಿದ್ದೆ ನಾನು. ಏನು ಒಂಬತ್ತು ಸೀರೆ ತೊಗೊಂಬಂದಿದ್ದು ನೋಡ್ರಿ, ಅದ್ರೊಳಗನ ಇದು ನಾಲ್ಕೂವರೆ ನೂರು ರೂಪಾಯ್ಗೆ ತೊಗೊಂಬಂದಿದ್ದೆ ರೀ ಈ ಸೀರೆ. ಭಾಳ ಮಸ್ತ್ ಸಿಕ್ಕು ರೀ ನನಗೆ ಅವಾಗ ಹೋದಾಗ. ಈಗ ಇದ್ರ ಸೀರೆದೆಲ್ಲ ಬ್ಲೌಸ್ ಅದನ್ನೆಲ್ಲ ಹೊಲ್ದಾಳ್ರಿ ಸಣ್ಣ ಹೊಲ್ದು. ಆಮೇಲೆ ಇದಕ್ಕೇನಪ್ಪ ಅಂತ ಹೇಳಿದ್ರೆ ಪೀಕೋ. ಆಮೇಲೆ ನಾನು ಹೇಳ್ಬೇಕಂತ ಹೇಳಿದ್ರೆ ನಾನು ಯಾವ ಸೀರೆಗೂ ನಾನು ಫಾಲ್ಸ್ ಹಚ್ಚಿದ್ದಿಲ್ಲ ರೀ. ನಾನು ಇಷ್ಟು ದಿನ ನಾನು ಎಷ್ಟು ಸೀರೆ ಉಡ್ತೀನಲ್ರಿ ಅಷ್ಟು ಸೀರೆ ನಾನು ಫಾಲ್ಸ್ ಹಚ್ಚಿದ್ದಿಲ್ಲ. ಹೋಗ್ಲಿ ಬಿಡ ಹಂಗೆ ಉಟ್ಕೊಳಕ್ಕೆ ಬರ್ತೈತಿ ಅಂತೇಳಿ. ಆದ್ರೆ ನಮ್ಮ ಸಹನ ಏನು ಮಾಡಿಲ್ಲ ಅಂದ್ರೆ ಈ ಸರ ಮಮ್ಮಿದು ಸೀರೆ ಚಲೋ ಅದಾವು, ಆಮೇಲೆ ಇಲ್ಲೆಲ್ಲ ಅದು ಐತಲ್ಲ ಇದು ಜರಿ ಚ ಚೈನದೊಳಗೆ ಅದೆಲ್ಲ ಸಿಕ್ಕ ಹಾಳಾಗ್ಬಿಡ್ತೈತಿ, ಸೀರೆ ಮಸ್ತ್ ಐತಿ, ಇದಕ್ಕೆ ಫಾಲ್ಸ್ ಹಚ್ಚಿ ಉಟ್ಕೋ, ಆಮೇಲೆ ನೀನು ಉಟ್ಕೊಂಡ್ರೂ ಮಸ್ತ್ ಕುಂದಿರ್ತೈತಿ, ಇದು ನೀರಿಗೆ ಎಲ್ಲ ಉಬ್ಬಂಗಿಲ್ಲ ಏನಿಲ್ಲ ಅಂತ ಅಂದ್ಲು. ಆಯ್ತು ತಗೋ ಅಂತಂದು ಹೇಳಿ ಈಗ ಈ ಸೀರೆಗೆ ಫಾಲ್ಸ್ ಮತ್ತು ಪಿಕೋನೂ ಮಾಡ್ಸೀನಿ ರೀ ನಾನು. ಪಿಕೋನು ಮಾಡಿಸ್ತಿದ್ದಿಲ್ಲ ರೀ ನಾನು, ಆಕೇನ ನಾನು ಬ್ಲೌಸ್ ಹೊಲ್ಯಾಕ ಕಟ್ ಮಾಡಿ ತಕೊಂತಿದ್ಲಲ್ರಿ, ಅವಾಗ ಮಿಷನ್ ಒಳಗೆ ಇದನ್ನು ಸುಮ್ಮನೆ ಹೊಲಿಗೆ ಹಾಕಿ ಕೊಟ್ಬಿಡ್ತಿದ್ಲು ರೀ, ಅಷ್ಟೇ ಹಾಕಿಬಿಡುವ ಅದಕ್ಕೇನು ಮತ್ತೆ ಪೀಕೋ ಅದನ್ನು ಮಾಡ್ತೀಯ ಅಂತಂದು ಹೇಳಿ ಅಂತಿದ್ದೆ. ಈ ಸಲ ನಾನು ಈ ಸೀರೆಗಳಿಗೆಲ್ಲ ನಾನು ಪೀಕೋ ಫಾಲ್ಸ್ ಮಾಡ್ಸೀನಿ ರೀ. ಇದೊಂದು ಆತು ರೀ. ಆಮೇಲೆ ನೆಕ್ಸ್ಟ್ ಇದ್ರಿ
ವಾವ್,
ಈ ಸೀರೆ ನಾನು ನಮ್ಮ ಅಕ್ಕನ ಕಡೆ ತೊಗೊಂಡಿದ್ದೆ ರೀ ಇದನ್ನು. ಈ ಕಲರ್ ನೋಡ್ಲಾರ್ದ ತೊಗೊಂಡಿದ್ದೆ ನೋಡ್ರಿ ನಾನು ಅಲ್ಲಿ ಹೋದಾಗ ಅವರ ಸೀರೆ ನೋಡಕ್ಕೆ ತಗ ಹೋಗಿದ್ವಿ ನಾವು. ಈ ಕಲರ್ ಅಂತೂ ಸೂಪರ್ ಆಗಿತ್ತು ರೀ, ಇದು ಭಾಳ ಮಿಂಚಾಕತ್ತೈತ್ರಿ, ಈಗ ಎಷ್ಟು ಶೈನಿಂಗ್ ಹೊಡ್ಯಾತೈತೆ ನೋಡ್ರಿ ಹಂಗೆ.
ಹ್ಮ್ ಫುಲ್ ಮಸ್ತ್ ಕಾಣತೈತಿ ಮಮ್ಮಿ ಇದು.
ಇದು ನೋಡ್ಲಾರ್ದ ತೊಗೊಂಡೆ ನೋಡ್ರಿ ನಾನು ಇದನ್ನು.
ನೋಡ್ಲಾರ್ದ ಬಿಟ್ಟು ಬರಬಾರ್ದು.
ಅಂದ್ರೆ ನೋಡಿ ಬಿಟ್ಟು ಬರಬಾರ್ದು, ಚಂದ ಐತಿ ಸೀರೆ ಅಂಥೇಳಿ ತೊಗೊಂಬಂದೆ ರೀ.
ಹ್ಮ್
ಇದು ಮಸ್ತ್ ಐತ್ರಿ. ಈಗ ಇನ್ನೊಂದು ಸೀರೆ ಐತ್ರಿ ನಂದು ಬಾಕಿ, ಆ ಸೀರೆದು ಬ್ಲೌಸು ಮತ್ತು ಅದ್ರದ್ದು ಪಿಕೋ ಪಾಲ್ ಆತಪ್ಪ ಅಂತ ಹೇಳಿದ್ರೆ ಈಗ ಎರಡು ಮದುವೆಗೆ ನನ್ನ ಸೀರೆ ಅವೆಲ್ಲ ರೆಡಿ ಆದಂಗೆ ರೀ.
ಮತ್ತೆ ಇನ್ನೊಂದೈತಲ್ಲ.
ಅದ ಇವು ಎರಡು ಒಂದು ಮದ್ವೆಗಾತು, ಈ ಸೀರೆ ಈ ಸೀರೆ. ಆಮೇಲೆ ಯಾವ ಮದ್ವೆಗೆ ಫಸ್ಟ್ ಐತಿ ಯಾವ ಸೀರೆ ಉಟ್ಕೊತೀನೋ ನನಗೆ ಗೊತ್ತಿಲ್ಲ ರೀ. ಫಸ್ಟ್ ಮದ್ವೆ ಅಂತ್ರ ನಮ್ಮ ತಮ್ಮಂದು ಐತ್ರಿ ಗನೀದು, ಅವ್ನ ಮದುವೆಗೆ ಯಾವ್ದು ಉಟ್ಕೊತೀನಿ. ಆಮೇಲೆ ಅದ್ರ ನೆಕ್ಸ್ಟ್ ಮತ್ತು ನಮ್ಮ ಮನೆ ಒಳಗೆ ಸಹನನ ಮದುವೆ ಐತ್ರಿ, ಆಕೆ ಮದ್ವೆಗೆ ಯಾವ್ದು ಉಟ್ಕೊತೀನಿ, ಎಲ್ಲನೂ ಉಟ್ಕೊಂಡಾಗ ಗೊತ್ತಾಗ್ತೈತ್ರಿ. ಆದ್ರೆ ಈ ಸೀರೆ ಈ ಸೀರೆ ನನಗೆ ಅವತ್ತು ಹೋಗಿದ್ದ ಟೈಮ್ ಭಾಳ ಚಲೋ ಐತ್ರಿ. ನಾಲ್ಕೂವರೆ ನೂರು ರೂಪಾಯ್ಗೆ ಇಂಥ ಸೀರೆ ಅಂತೂ ಸಿಗೋದೇ ಇಲ್ಲರಿ. ನಾವು ತೊಗೊಂಡಿದ್ದೀವಿ ರೀ ಯಾವಾಗ ಅಂತ ಹೇಳಿದ್ರೆ ಈಗ ಭಾಳ ದಿನ ಆಗೈತ್ರಿ ತೊಗೊಂಡು, ಹದಿನೈದು ನೂರು ರೂಪಾಯಿ ಹದಿನಾರು ನೂರು ರೂಪಾಯಿ ಸೀರೆ ರೀ ಇವೆಲ್ಲ. ಅವತ್ತು ನಮ್ಮ ಸೇಲ್ ಒಳಗೆ ನಾಲ್ಕೂವರೆ ನೂರು ರೂಪಾಯಿ ಒಂದು ಸಿಕ್ಕಾವ ಅಂತ ಹೇಳಿದ್ರೆ ಭಾಳ ಚಲೋ ಟೈಮಿಗೆ ಹೋಗಿವ್ರಿ ನಾವು.
ಇದು ಮಸ್ತ್ ಐತೆ ನೋಡಮ್ಮಿ.
ಹ್ಞೂ ಇದು ನಾವು ಬಿಟ್ಟು ಬರಾಕತ್ತಿದ್ವಿ ಒಂದೇ ಸ ಅಂಗಡಿ ಒಳಗೆ ತೊಗೊಂಡು ಮತ್ತು ನಾವು ವಾಪಸ್ ಬರಾಕತ್ತಿದ್ವಿ. ಮತ್ತು ನಮ್ಮ ನಜ್ಮಾ ಅದೇನಂದ್ರೆ ಆ ಅಂಗಡಿ ಒಳಗೆ ನೋಡೋಣ ಬರ್ರಿ, ಅಲ್ಲಿ ಸೇಲ್ ಅದಾವೆ ಸೀರೆ ಅಂತಂದು ಹೋದಾಗ ಅಲ್ಲಿ ಆ ಸಿ ಇದ್ರೊಳಗೆ ಗಂಗಾವತಿ ಅಂಗಡಿ ಎರಡು ಅದಾವಲ್ಲ ರೀ, ಒಂದು ಅಪೋಸಿಟ್ ಐತಿ, ಇನ್ನೊಂದು ಈ ಕಡೆಗೆ ಐತ್ರಿ. ಅವಾಗ ಹೋದಾಗ ಇವನ್ ತೊಗೊಂಬಂದಿದ್ದು ನೋಡ್ರಿ. ಅಲ್ಲಿ ಹೋ
ನೀನು ಮಮ್ಮಿ ನೀನು ಒಬ್ಬಾಕಿ ಮಾಡಾಕತ್ ಬಿಡು ಸೀರೆ, ಏನಂತಾರ ಮದ್ವೆ ಶಾಪಿಂಗ್ ಎಲ್ಲ.
ಹ್ಞೂ
ನೋಡಲ್ಲಿ ಅದ ಅರ್ಶಿನದ್ದು ತೊಗೊಂಡ್ ಬಂದೀನಿ ಸೀರೆ, ಮತ್ತೆ ತೋರ್ಸೇನ ಅದನ್ನ?
ಅದನ್ನು ತೋರಿಸ್ತೀನಿ ತಡಿ. ಅಂದ್ರೆ ಈಗ ಅರ್ಶಿನದ ಅಂತಂದು ಹೇಳಿದ್ರೆ ಇದನ್ನ ಯಾಕೆ ತೊಗೊಂಬಂದೇನು ಅಂತ ಹೇಳಿದ್ರೆ, ನಾವು ಯಾವ ಇವಾಗ ಅಲ್ಲಲ್ಲ ದೀಪಾವಳಿ ಐತಿ ಇವಾಗ.
ತೋರಿಸ್ಬಿಡಿ ಈಗ. ಸಣ್ಣಪನ್ ಮದ್ವಿಗೆ. ಹ್ಞೂ ಹ್ಞೂ ಹ್ಞೂ
ದೀಪಾವಳಿಗೆ ನಾವು ಒಂದು ಸೀರೆ ತೊಗೊಂಬರ್ಬೇಕು ಲಕ್ಷ್ಮಿಗೆ ಏರ್ಸಕ್ಕೆ.
ಹ್ಞೂ
ಅದಕ್ಕೆ ನಾ ಏನು ಮಾಡಿದೆ ಅಂತ ಹೇಳಿದ್ರೆ, ಮೊನ್ನೆ ನಾವು ಹೋಗಿದ್ವಲ್ಲ ತಳಗ, ಅವಾಗ ನಾನು ಈ ಸೀರೆ ತೊಗೊಂಬಂದೆ ನಮ್ಮ ಅಪ್ಪನ ಕಡೆ. ಇದು ಡಿಸೈನ್ ಎಲ್ಲ ಇಲ್ಲ ಐತಲ್ರಿ ಫೋಟೋ, ಈ ಥರನೇ ಐತಿ.
ಹ್ಞೂ ಹ್ಞೂ
ಇದ್ರದ್ದು ಬ್ಲೌಸನ್ನು ಈ ಥರನೇ ಐತ್ರಿ. ಇದನ್ನ ಏನು ಬಿಚ್ಚಂಗಿಲ್ಲ, ಯಾಕಂದ್ರೆ ಇದು ಲಕ್ಷ್ಮಿಗೆ ಏರ್ಸೋದ್ರಿ, ಹಂಗಾಗಿ ಅದನ್ನ ಹಂಗೆ ಇಡ್ತೀನಿ ರೀ. ಇದನ್ನ ಏರ್ಸಿದ ಮೇಲೆ ಆಮೇಲೆ ನಾವು ಉಟ್ಕೋಬೇಕಂತ್ರಿ ಇದನ್ನು. ಹಂಗಾಗಿ ಇದು ಮದ್ವೆಗೆ ಹಲ್ದಿಗೂ ಬರ್ತೈತಿ, ಇದು ದೇವ್ರಿಗೆ ಏರ್ಸಂಗೆ ಆಕತ್ತಂತೇಳಿ ಈ ಕಲರ್ ತೊಗೊಂಬಂದಿರಿ ನಾನು.
ಹ್ಞೂ
ಇದು ಇರಲಿ ಈಗ ದೀಪಾವಳಿಗೆ. ಇದಾದಮೇಲೆ ಬ್ಲೌಸ್ ಹೊಲಿಸ್ತೀನಿ ರೀ ಇದನ್ನು. ಇಷ್ಟಂತ್ರ ಆತ್ರಿ ನನ್ನಂತ್ರ ಎಲ್ಲ ಕಂಪ್ಲೀಟ್ ಆದವು ರೀ. ಇನ್ಮೇಲೆ ಏನಪ್ಪ ಅಂತೇಳಿದ್ರೆ ನಮ್ಮ ಮಕ್ಕಳಿಗೆ ಅದೆಲ್ಲ ಶಾಪಿಂಗ್ ಮಾಡ್ಬೇಕ್ರಿ ಮದ್ವೆದು. ಅದು ನೋಡೋಣ ರೀ, ತಿಂಗ್ಳು ತಿಂಗಳ ಒಬ್ಬೊಬ್ಬರಿಗೆ ಕೊಡಿಸ್ತೀನಿ ರೀ ಇನ್ನು, ಯಾಕಂದ್ರೆ ಎರಡು ತಿಂಗಳು ಬಾಕಿ ಐತಲ್ಲ ರೀ. ಎರಡು ತಿಂಗಳೊಳಗೆ ಈಕಿಗೂ
ನನಗೆ ಈ ತಿಂಗಳ ಬೇಡ, ಮುಂದಿನ ತಿಂಗಳ ಕೊಡಿಸ್. ಯಾಕಂತ ಹೇಳಿದ್ರೆ ಅವಾಗ ಮತ್ತೆ ತಿಂಗಳ ತಿಂಗಳ ಈಗ ಹೊಸ ಪ್ಯಾಟರ್ನ್ ಬಂದು ಬರ್ತಿರ್ತಾವಲ್ಲ, ಅದಕ್ಕೆ.
ಹ್ಞೂ ಅದಕ್ಕೆ ನೋಡಿರಿ ಈಗ ಈಕಿ ಈ ತಿಂಗ್ಳು ಬೇಡ ಅಂತ್ರಿ, ಮುಂದಿನ ತಿಂಗಳಂತ. ಈ ತಿಂಗ್ಳು ಮತ್ತೆ ನಾನು ನಂದು ಶಾಪಿಂಗ್ ಮಾಡ್ತೀನಂತ.
ನಾವಂತೂ ಮದ್ವೆಗೆ ಎಲ್ಲರೂ ಸೀರೆ ಉಟ್ಕೊಳತ್ತೀವಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಇದಕ್ಕೆ ವಲಿಮಾಕ ಎಲ್ಲರೂ ಸೇಮ್ ಸೇಮ್ ಡ್ರೆಸ್ ನಾವು ಸಿಸ್ಟರ್ಸ್.
ಹ್ಞೂ ಆತು ಏನಾರ ಒಂದು ಉಟ್ಕೊಂತ್ರಿ, ಯಾಕಂದ್ರೆ
ನೀವು ಹೆಂಗೆ ಮಮ್ಮಿ ಜೆರಾಪ ಮದ್ವಿಗೇನ ಯಾವಾಗ ಅಲಿಶಾನ್ ಫಂಕ್ಷನ್ಗೆ ಎಲ್ಲಾರು ನೀಲಿ ಕಲರ್ ಸೀರೆ ಸೇಮ್ ಹಾಕೊಂಡಿದ್ರಿ, ಹೌದಿಲ್ಲ?
ಹ್ಞೂ ಅಲಿಶಾನಂದು ಫಂಕ್ಷನ್
ಪುಪ್ಪು, ಬಡೇಮಿ, ಚಾಚಿ ಅವರೆಲ್ಲರೂ ಇವರು ಸೇಮ್ ಸೀರೆ ತೊಗೊಂಡಿದ್ರಿ.
ಎಲ್ಲರಿಗೂ ಸೇಮ್ ತೊಗೊಂಬಂದೆ, ಕಲರ್ ಅಷ್ಟೇ ಚೇಂಜ, ಪ್ಯಾಟರ್ನ್ ಎಲ್ಲ ಒಂದೇ ರೀ.
ಹ್ಞೂ
ಆದ್ರೆ ನಾವು ಸೊಸ್ತೆರು ಉಟ್ಕೊಂಡದ್ದು ಸೇಮ್ ಐದು ಮಂದಿನ ಒಂದೇ ಥರ ಉಟ್ಕೊಂಡಿದ್ವಿ ನಾವು ಅಲಿಶಾನ್ ಫಂಕ್ಷನ್ ಮಾಡ್ದಾಗ ರೀ.
ಅವಾಗೆಲ್ಲ ಹ್ಞೂ ಒಂದ ಕಲರ್ ಸೀರೆ ಸೇಮ್ ಪ್ಯಾಟರ್ನ್.
ಹ್ಞೂ
ಎಲ್ಲಿ ನೋಡ್ತೀರಲ್ಲಿ ಬರೀ ನೀಲಿ ನೀಲಿ ಕಾಣತೈತಿ.
ಇದು ಚಂದ ಕಾಣಿಸ್ತತೇನು ಸಣ್ಣ,
ಹಾಂ, ಇದು ಮಸ್ತ್ ಕಾಣತೈತಿ.
ಆದ್ರೆ ಇದು ಇದು ಐತಿ ಸ್ವಲ್ಪ ವಜ್ಜೆ ಐತಿ ಇದು.
ಹ್ಞೂ
ಅವೆಲ್ಲ ಮೆತ್ತಗದಾವು, ಇದು ದಡಿ ಬಿರ್ಸೈತಿ.
ಹಾಂ, ಇದು ರಫ್ ಐತ್ ಕುಂದ್ ಇದು ಸ್ಯಾರಿ ಉಬ್ತೈತೆ ಅನ್ಸುತ್ತೆ.
ಹ್ಞೂ ಇಲ್ಲ ಇಲ್ಲ ಉಬ್ಬಂಗಿಲ್ಲ.
ಇನ್ನು ನಾವು ಹಲ್ದಿಗೆ, ಮೆಹಂದಿಗೆ, ಶಾದಿಗೆ, ವಲಿಮಾಕ ಇನ್ನು ಜಗ್ಗಿ ಐತಿ. ಅದಕ್ಕೆಲ್ಲ ಜ್ಯುವೆಲರಿ ಸೆಟ್ ಮಾಡ್ಕೋಬೇಕು.
ಆ ಮದುವೆ ಇದ್ದ ಮನೆ ಒಳಗೆ ಇಷ್ಟು ಶಾಪಿಂಗ್ ನಡಿತೈತೆ ಇಲ್ಲ ಗೊತ್ತಿಲ್ಲ ರೀ. ನಮ್ಮ ಮನೆ
ಹಾಂ, ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನು ಮಮ್ಮಿ, ಯಾರ್ದರ ಮದ್ವೆ ಇರಲಿ ಟೆನ್ಷನ್ ಇಲ್ಲ, ಎಲ್ಲರಿಗೂ ಹಾಕಿರ್ತೈತಿ.
ಹ್ಞೂ
ಯಾವ್ದು ಹಾಕೋಬೇಕು ಯಾವ್ದಿಲ್ಲ, ಹಂಗೆ ಹಿಂಗೆ ಏನೇನಾರ ಒಟ್ಟು.
ಅವ್ರ ಮನೆ ಒಳಗೆ ಅಷ್ಟು ಇದಿರಂಗಿಲ್ಲ ಬಿಡ್ರಿ ಮದ್ವಿದು ಗದ್ದಲ.
ಹ್ಞೂ
ಆದ್ರೆ ನಮ್ಮ ಮನೆ ಒಳಗೆ ಎಲ್ಲ ಮದ್ವಿಗೆ ಏನು ಹಾಕ್ಕೋಬೇಕು, ಹಲ್ದಿಗೆ ಏನು ಹಾಕ್ಕೋಬೇಕು, ಹೊಲಿಮಕ್ಕೆ ಏನು ಹಾಕ್ಕೋಬೇಕು, ಮೆಹಂದಿಗೆ ಏನು ಹಾಕ್ಕೋಬೇಕು ಅಂತೇಳಿ ಹಂಗೆ ಲೆಕ್ಕ ಮಾಡಿದ್ದ ಮಾಡಿದ್ದ ರೀ.
ಈ ಸತ ನೋಡಂತ ತೆಗಿ ತಡೀನಿ ನಮ್ಮೆಲ್ಲಾರ ಅಕ್ಕ ತಂಗ್ಯಾರ.
ಹ್ಞೂ
ಎಲ್ಲಾರು ಸೇಮ್ ಸೇಮ್ ಹಾಕೇವಿ. ಈಗ ಮುಗಿತೇನು ಮಮ್ಮಿ ಸಾರಿ?
ಹ್ಞೂ ಹ್ಞೂ ನೋಡ್ರಿ, ಹಸಿರು ಬ್ಲೌಸ್ ಒಳಗೆ ಮಸ್ತ್ ಆಗೈತ್ರಿ ಡಿಸೈನ್. ಆ ದಾರದ ಕಲರ್ ಸೀರೆ ಐತನ ಸರ್ನ?
ಹ್ಮ್
ಆ ದಾರದ ಕಲರ್ ಸೀರೆ ಐತನ?
ಎಸ್.
ಹ್ಮ್
ಹೆಂಗೈತೆ ಅದು ಕಲರ್?
ಮಸ್ತ್ ಐತ್ ನೋಡ ಅದು. ಆ ಹಸಿರು ಜಂಪರ್ ಒಳಗೆ ಎದ್ದು ಹೊಡೆ ಆತೈತ ಅದು. ಸಿಮ್ಮನ ತಗೋಕತ್ತಾನೆ ಟ್ರೈನಿಂಗ್?
ಇಲ್ಲ ನಾನಿ ದಾರ ಪೋನ್ಸದಷ್ಟೇ ನಂದು.
ಹಾ, ಹೌದಾ? ನಸ್ರನ ಏನ ಗಿಫ್ಟ್ ಬರಾಕತ್ತವು ಅಂತಂದು ಹೇಳಿದೆ, ಬಂದ್ವನ? ಏ ತೊಗೊಂಬಂದ್ರ ಬಾಬಾ.
ಬರಾತದರ್ರಿ ಈಗ ಬಂದ್ರನ ನೋಡ
ಹಾ,
ತೊಗೊಂಬಂದೆ
ಬಂದ್ರ.
ತೊಗೊಂಬಂದ್ರ ಇಡ್ರಪ್ಪ, ಇಲ್ಲೇ ಇಡ್ರಿ ಮಿಷನ್ ಮೇಲೆ.
ಹ್ಞೂ
ಅಲ್ಲೊಂದು ಇಡ್ರಿ, ಆಚೆ ಕಡೆ ಮಿಷನ್ ಮೇಲೆ ಒಂದ್ ಇಡ್ರಿ,
ನಿಮ್ಮ ಬಾಬು ತೊಗೊಂಬಂದೆ.
ಇವು ಯಾರ ಯಾರ
ಎಲ್ಲ ಪೇಟಿ ಪ್ಯಾಕ್ ಅದಾವ ಇವು, ಪೇಟಿ ಪ್ಯಾಕ್ ಅದಾವ.
ಅಲ್ಲೊಂದ್ ಇಡ್ರಿ. ಏನ್ ಗಿಫ್ಟ್ ನಸ್ರ ನೀವು?
ಇವ ಚಚಿ ನಮಗಲ್ಲೇ ದುಬೈಲಿಂದ ಒಬ್ರು ಫೋನ್ ಹಚ್ಚಿದ್ರು, ನಮ್ಮ ರಿಲೇಷನ್ ಆಗ್ಬೇಕು ಅವರು.
ಹಾ ಹಾ
ಅವರು ಇಲ್ಲಿ ಎಲ್ಲಾರ್ಗು ಏನೇನು ಕುರಾನ್ ಓದೋರ್ಗೆ, ನಮ್ಮ ಸಣ್ಣ ಹುಡುಗರ್ಗೆ ಎಲ್ಲಾರ್ಗು ಕುರಾನ್ ಓದೋರ್ಗೆ ಇದನ್ನ ಮಾಡ್ರಿ
ಹ್ಞೂ
ಹ್ಮ್ ಹ್ಮ್
ಅಂತೇಳಿ ಅಂದಿದ್ರ. ಯಾರ್ಯಾರು ನಮಗೆಲ್ಲಾರ್ಗು ಬಂದಾವ ಈ ಕುರಾನ.
ಹಾ
ಈಗ ಯಾರ್ಯಾರಿಗೆ ಇಲ್ಲಲ್ಲ ಅವ್ರಿಗೆಲ್ಲರಿಗೂ ಕೊಡ್ರಿ ಅಂತೇಳಿ. ಅಂದ್ರೇನ ಕುರಾನ್ ಹಂಚಿದ್ರಂದ್ರ ಅವ್ರಿಗೊಂದು ಸ್ವಭಾವ ಅನ್ನೋಂಗ, ಅದಕ್ಕೆ ಅವ್ರ ಕುರಾನ್ ಹಾ ಅವ್ರ ಕೊಟ್ಟು ಕಳ್ಸ್ಯಾರ.
ಹೌದೌದು. ಅಂದ್ರೆ ನಮಗೆಲ್ಲಾರು ಕೊಟ್ಟು ಕಳ್ಸಿದ್ರಲ್ಲ ಅವ್ರ ಏನು ಇವು ಕೊಟ್ಟು ಕಳ್ಸಿದ್ದು? ಹ್ಮ್ ಹ್ಮ್ ಹಾ ಹಾ ಹಾ
ಆಯಿಷಾ ನೂರ್ ಅಂತ ಹೇಳಿ ಅವ್ರ ಕೊಟ್ಟು ಕಳ್ಸ್ಯಾರ ಅದನ್ನ. ಅದಕ್ಕೆ ನಾವು ಇಲ್ಲಿ ಯಾರ್ಯಾರಿಗಿಲ್ಲಲ್ಲ ಅವ್ರಿಗೆಲ್ಲ ಕೊಡೋಣ ಅಂತ ಹೇಳಿ ನಾವು ಚೆಕ್ ಮಾಡಿಲ್ಲ.
ಹಾ
ಈಗ ಬಂದೈತಲ್ಲ ನೋಡೋಣ ಬರ್ರಿ ಏನೇನು ಬಂದಾವೇನೋ.
ಸ್ವಲ್ಪ.
ನೋಡು ಅಂತಳ್ರಿ, ಬಿಚ್ಚಿ ಬಾಬಾ ಬಿಸ್ತಾರ ತಡಿ.
ಯಾವ ನೋಡ್ರಿ
बाबा उसको ये तेरे को कटर है। मम्मी क्या कर दूं आज मैं कट करते दे
ಏ ಲೋಕ ಸರ್ पट्टी कहाँ पर हाँ वजू कौन से पैंट पहने तो भी वजू चलता।
ಹ್ಞೂ ಬಜು
ಪ್ಯಾಂಟ್ ಸಿ ಮತ್ಲಬ್ ನೇ ಮಾ, ವಜು ಸಿ ಮತ್ಲಬ.
हाँ
आ अंदर
ಖುರಾನ್ ಹೆಸ್ರು ನೀವು ಅಷ್ಟು.
ಹಾ ಇವಿಷ್ಟು ಕುರಾನ್ ಚಚಿ ಇವು.
ಹನ್ನುಲ್ ಬಯಾನ್ ಅಂತ,
ಹ್ಮ್
ಹ್ಮ್
ಹನ್ನುಲ್ ಬಯಾನ.
ಒಂದ್ ಒಂದ್ ಇದನ್ನ ಪ್ಯಾಕ್ ಇದು ಮಾಡ್ತೀರ ನೋಡ್ರಿ.
ಎಷ್ಟದಾವ ಇವು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಅದಾವ ಇವು.
ಹತ್ತು ಖುರಾನ್
ಶುಕ್ರವಾರ ದಿನ ಚಲೋ ಆತ್ ಬಿಡ್ ಸಚಿ ಬಂದಿದ್ದು.
ಬಂದ ಚಲೋ ಆತ.
ಹ್ಮ್ ಅಂದ್ರ ಸಣ್ಣ ಹುಡುಗರು ಓದ್ಲಾರ್ದವ್ರಿಗೆ ಕನ್ನಡ ಒಳಗ ಐತಿ ಉರ್ದು ಒಳಗ ಐತಿ.
ಅವು ಕನ್ನಡ ಒಳಗೆ ಅದಾವಲ್ಲ, ಅದೊಂದು ಚಲೋ.
ಹಾ ನಾವು ಮತ್ತೆಲ್ಲ ಕನ್ನಡನ ಜಾಸ್ತಿ ಓದೇವ ನಾವು.
ಹ್ಮ್
ಇನ್ನೊಂದು ಬಾಕ್ಸ್ನಾಗ ಏನೋ ಚೆಕ್ ಮಾಡ್ತಾರೆ ಅದನ್ನು ಈಗ.
ಹ್ಮ್ ಹ್ಮ್
ಸೂರ ನಾಸ್.
ಉರ್ದುದೊಳಗನ ಐತಿ, ಕನ್ನಡ ಒಳಗನ ಐತನ.
ಹ್ಮ್ ಇಲ್ಲ ನೋಡಿ ಚಚಿ, ಅಲಿಫ್ ಬೆ ತೆ ಅಂದ್ರ ಅ ಬ ತ ಅ ಹೆಂಗ ಹಂಗ ಅರಬಿಕ್ ಒಳಗ ಹಿಂಗ.
ಹ್ಮ್ ಹ್ಮ್ ಅಲ್ಲಿ ಬೇ ಅಂತ ಹೇಳಿ.
ಹಾ ಕ ಕಾ ಕಿ ಕಿ ಹೆಂಗ ನೋಡ ನಮ್ಮ ಕನ್ನಡದೊಳಗ ಹಂಗ ಅರಬ್ಬಿ ಭಾಷೆ ಒಳಗ ಹಿಂಗ ಇರ್ತೈತಿ.
ಹ್ಮ್ ಹ್ಮ್ ಹ್ಮ್
ತೊಳಗೆ ಮಸೂದಿ ಕಡೆ ಒಬ್ರು ಜನ ಬಿದ್ರೆ ಅವರ ಮಸ್ತ್ ಓದಿಸಿದ್ರ ಪಡ ಅಲೀಪ ಅನ್ನೋರ, ಪಡ ಬೆ ಅನ್ನೋರ, ಪಡತೆ ಅನ್ನೋರ, ಮಸ್ತ್ ಓದ್ತಾರ ಬಿಡು ಅವ್ರು.
ಹ್ಮ್ ಹ್ಮ್ ಹ್ಮ್
ನಮ್ ಚಾಚಾ ಅಷ್ಟು ಓದ ನೋಡ್ ಚಚಿ.
ಕುಲ್ಲು ಅನ್ನ ಮಿನ್ನ ಇನ್ನ ಕುಮ್ಮ ಹುಮ್ಮ ಅಹಮದ್.
ಹೌದು ಈಗ ಅದು ದೊಡ್ಡ ಬಾಕ್ಸ್ ಒಳಗೆ ಏನೈತೆ ಅದು ಒಂದು ಹುಚ್ಚ ನೋಡಂತ. ಹ್ಮ್
साढ़े में ये सच कट कर सुन हाथ साइड इधर मैं कैंची कांची रहेगा मैं
हेलो
ಹ್ಞೂ
ये
ಎಲ್ಲ ಐತ್ ನೋಡು.
नगर कुश्ती नहीं कर रहा मैं कौन झूठ बिस्मिल्लाह दर्शन बोलते बोलते।
कट कसं.
ಹ್ಮ್
हम्म ಹಿಂಗದ ನೋಡು.
ಇದ್ರಾಗ ಬುಕ್ ಅದಾವ.
हाँ
क्या है क्या मैं कुरान
ಹ್ಮ್
हाँ या एक है दस होतेगा.
हम्म होमवर्क ग्यारह बोला मैंने।
ಹಾಂ
ಅದ್ರೊಳಗೆ ಹತ್ತಿದ್ದು ನಸ್ರು.
ಮತ್ತೆ ಇನ್ನೊಂದೈತಲ್ಲ.
ಹಾಂ ಹಾಂ ಇದು ಇದು ಚಾಚಿ ಇವು ಎಲ್ಲ.
ಹಾಂ, ಅದು ಬೇರೆ ಮತ್ತೆ.
ಇವು ತಸ್ವಿ ಇವು.
ಹಾಂ, ಇದ್ರೊಳಗೆ ರೇಹಾಲ ಎಷ್ಟು ಚಲೋ ಅದಾವ ನೋಡಿ ಚಾಚಿ ಇವು.
ಹ್ಮ್ ಒಂದು ರಿಯಲ್ ಅದಾವ, ಜೈನಮದ್
ಹಾಂ,
ಆಮೇಲೆ ಜೈನ ನಮಾಜ್ ಅದ.
ಅದಾವ.
ಜಾಯ್ ನಮಾಜ್ ಅದಾವು.
ಹ್ಮ್
ಇದೇ ಟೊಪಿಗೆ ಅದಾವ.
ಹಾ ರೀ. ಹ್ಮ್ ಟಪ್ಪಿಗೆ.
ಹೌದಾ? ಇದನ್ನ ಯಾರ್ಯಾರು ಹಾಕ್ಕೊಂತಾರೆ ಎಲ್ಲ ನಮಾಜ್ ಮಾಡ್ಬೇಕು.
ಹ್ಮ್
ನಾ ಹಾಕೊಂತೇನೆ.
ನಮಾಜ್ ಮಾಡ್ತಾನೆ ಅವ.
ಹ್ಮ್ ತಸ್ಬೀ ರೀ.
ನವಾಜ್ ಮಾಡ್ತಾವ ನಾವು.
ತಸ್ಬಿ ಅಲ್ಲ.
ಹ್ಮ್
ಹೌದಾ?
ಅಲ್ಲಾಹು ಅಕ್ಬರ್, ಸುಬಾನಲ್ಲ, ಅಲ್ಹಮ್ದುಲಿಲ್ಲ ಇವೆಲ್ಲ ಅನ್ಕೊಂತ ಹಾಕೊಂಡಿರ್ಬೇಕು.
ಇಲ್ಲ ಬೋಲ್ತೆ ಬೈಟ್.
ಅಲ್ಲಾಹು ಅಕ್ಬರ್, ಸುಬಹಾನಲ್ಲ, ಸುಬಹಾನಲ್ಲ, ಸುಬಹಾನಲ್ಲ ಅನ್ಕೊಂತ ಹಾಕೊಂಡಿರ್ಬೇಕು.
ಹ್ಞೂ, ಬಸ್ ಮಾಡಿ.
ಇವು ದೇವರ ಜಪ ಮಾಡಾಕ ತಸ್ಬಿ ನೋಡಿ.
ಹ್ಮ್
ಎಲ್ಲ ಕಡೆ.
ಹ್ಞೂ.
ನೆಕ್ಸ್ಟ್.
ಹ್ಞೂ ಆಮೇಲೆ ಜಾಯಿದ್ ನಮಾಜ್ ಅದಾವು.
ಹ್ಮ್
ಜಾಯಿದ್ ನಮಾಜ್ ಅದಾವು. ಆಮೇಲೆ ರಿಯಾಲ್ ಅದಾವು.
ರಿಯಲ್ ಅದಾವ್ರಿ.
ಹಾಂ,
ಅಂದ್ರೆ ಅವೇನು ಬುಕ್ ಅದಾವಲ್ಲ, ಇದ್ರ ಮ್ಯಾಗೆ ತೋರ್ಬೇಕು ಅವನ್ನೇ, ತಳಗಡಂಗಿಲ್ಲ.
ಹ್ಮ್
ತಿಳಿತೇನ ನಿನಗೆ?
ಹ್ಮ್
ತಿಳಿತದಿಲ್ಲ?
ತಿಳಿತ್ ತಿಳಿತ್ರಿ.
ತಿಳಿ
ಇಲ್ಲಾಂದ್ರೆ ಮತ್ತೆ ಹೇಳ್ತೇನೆ ನಾ ತಿಳಿಸಿ.
ಇಲ್ಲ ಇಲ್ಲ, ತಿಳಿತು.
ಗೈಡ್ ಆಫ್ ಬಾಬಾ.
ಹ್ಮ್
ಸಮಜಾತಿರ ಭಾಷೆ.
ಸಮಜಾಗೈತಿ?
ಹ್ಞೂ.
ಕರೆಂಟ್ ಐತ್ರಿ, ಆದ್ರ ಲೈಟ್ ಎಲ್ಲ ಬಂದ್ ಮಾಡ್ಕೊಂಡು ನಾವು ಇಷ್ಟೊತ್ತು ತಳಗ್ ಹೋಗಿದ್ವಿ ರೀ. ಈಗ ಮ್ಯಾಲ ಬಂದ್ವಿ.
ಮಮ್ಮಿ, ಹೊಸ ಖಾತೂನ್.
ಹಾ. ಹ್ಮ್ ಅದು ಸೇಮ್ ನಮ್ಮ ಖಾತನ್ ಗತನ ಮಾಡಾಕತ್ತೈತ್ರಿ. ಇಲ್ಲಿ ಲೈಟಿನ ಹುಳ ಭಾಳ ಬರ ಹತ್ಬಿಟ್ಟದ್ರಿಪ್ಪ, ಮಕ್ಕಕ್ ಮಕ್ಕಕ್ ಹಂಗ ಆ ನಮ್ನಿ ಬರ ಹತ್ತಿದ್ವಿ. ಹಂಗಾಗಿ ಅಷ್ಟು ಲೈಟ್ ಬಂದ್ ಮಾಡ್ಕೊಂಡು ತಳಗ್ ಹೋಗಿದ್ವಿ ನಾವು. ಈಗ ಹಚ್ಚಿದ್ವಿ ನೋಡೋಣ ಮತ್ತೆ. ಹ್ಮ್ ಇಲ್ಲೆಲ್ಲ ಒಳಗಿಲ್ಲ ನೋಡು. ಮುರ ಸಂಜೆಗ ಇಲ್ಲೆಲ್ಲ ತುಂಬಿಟ್ಟದು ನೋಡ್ತಾನೆ.
ಹ್ಮ್
ಈ
ಹೌದು.
ಏನು ಮಾಡ್ತೀನಿ ನಾವು ಒಳಗೆ ಮಾಡ್ತೇನೆ ಮತ್ತೆ ಒಳಗೆ ಬರಬಾರ್ದು ಅಂತ ಹೇಳಿ ನಾವು ಕದ ಹಾಕೊಂಡು ಹೋಗೇವಿ.
ಕಡೆ ಲೈಟ್, ಈ ಕಡೆ ಲೈಟ್. ಹ್ಮ್
ಸರಿ, ಮೊದಲು ಹೊರಗಿನ ಲೈಟ್ ಎಲ್ಲ ಹಚ್ಚೋಣ. ಹೊರಗಿನ ಲೈಟ್ ಹಚ್ಚ ದೊಡ್ಡದಾಗ್ತದೆ ನೋಡಿ.
ಅದ ಅದನ್ನ ಹಚ್ಚ್ರಿ ದೊಡ್ಡದು. ಹ್ಮ್ ಇಲ್ಲ ಅದಾವ ಸಾನಿಯ, ಬಟ್ಟಲ್ದಾಗ ಹಾಕಿ ನಾನು ಆಗಲ್ಲ ಅದಕ್ಕ, ಆದ್ರ ಅದು ಕುಡಿವಲ್ದ.
ಓ, ನಾವು ಖರಾಬ್ ಸ್ನಾಪಿತಾವ.
ನೀ ಅದ್ರಾಗ ಏನು ಧೂಳು ಅದ್ರಾಗ ಪಾಪ ಹೆಂಗೆ ಕುಡಿಬೇಕಾದ್ರೆ ನೋಡ್ ಬಾ ಇಲ್ಲಿ.
ಹಾಕ ಹಾಕಿ ಹಾಕಿದ ಮೇಲೆ ಕುಡ್ದಿದ್ದಿಲ್ಲ ಅದು. ಮತ್ತೆ ನಾವೆಲ್ಲ ಲೈಟ್ ಬಂದ್ ಮಾಡ್ಕೊಂಡ್ ಹೋಗಿವಿ, ಮತ್ತೆ ಅದ ಏನೇನ ಬಿದ್ದಾವ ಅದ್ರಾಗ.
ಬೇಡ ಬೇಡ, ಇದು ಬೇಡ ತಡಿ, ಸರಿ ಇಲ್ಲ ಅಲ್ಲಿ ಕೆಟ್ಟವು.
ಈಗಂತೂ ಜೆಪ್ಟೋದಿಂದ ಕಾಲ್ ಬಂದೈತ್ರಿ. ಹಲೋ, ಹಾಂ, ಇಲ್ಲೇ ಜೆಪ್ಟೋದ ಕಡೆ ಅಂತ ಅಲ್ರಿ. ಹಾಂ, ಇಲ್ಲಿ ಚೈತ್ನಾ ಬಿಸ್ನೆಸ್ ಕಾಲೇಜ್ ಕಂಪೌಂಡ್ ಕಡೆ ಬಂದಿರಿ ಒಳಗೆ. ಹಾಂ ರೀ, ಹೌದ್ರಿ. ಮತ್ತು ಇದು ಇನ್ನೂ ಸ್ವಲ್ಪ ಒಳಗಿತ್ತಲ್ರಿಪ್ಪ. ಅದು ಚೈತ್ನಾ ಬಿಸ್ನೆಸ್ ಕಾಲೇಜ್ ಕಂಪೌಂಡ್ ಐತ್ರಿ, ಅದ್ರ ಬಾಜುಕ ಒಂದು ಲೈನ್ ಹೋಗೈತೆ ನೋಡ್ರಿ ಮ್ಯಾಗ ಸ್ಟ್ರೇಟ್. ಹಾಂ, ಅಲ್ಲೇ ಬರ್ರಿ ಸ್ಟ್ರೇಟ್. ಮಲಿಕ್ ರಿಯಾನ್ ಮಂಜಿಲ್ ಅಂತ ಅಂತ ನೋಡ್ರಿ, ಅಲ್ಲಿ ನಿಂದಿರ್ರಿ ಬಂದು. ಮಲಿಕ್ ರಿಯಾನ್ ಮನ್ ಇಲ್ಲೇ ಬಂದು ಬರಾತೆ ನೋಡ್ರಿ ಕೆಳಗೆ. ಅವ್ರಿಗೆ ಲೊಕೇಶನ್ ಗೊತ್ತಾಗೋಲ್ತಿತ್ರಿ, ಈಗ ಬರಾತಾರ್ರಿ ಅವರಲ್ಲಿ. ತನೋ ನಜಾಪ ಕರ್ಯಾತಾಳ,
ಕ್ಯಾ ನಜಮಪ್ಪ?
ಹೋಗಲ್ಲ ನಜಾಪ ಕರ್ಯಾತಾಳ ನೋಡ್ರಿ.
ಕಾಯ್ತು.
ಇವತ್ತು ಶನಿವಾರ, ದೀಪಾವಳಿ ಯಾವಾಗ ಐತಿ?
ಹ್ಞೂ ಇಪ್ಪತ್ತೊಂದನೇ ತಾರೀಕು ಅಮಾವಾಸ್ಯೆ ಐತ್ರಿ.
ಇಪ್ಪತ್ತೊಂದಕ್ಕೆ ಅಮಾವಾಸ್ಯೆ ಐತೆ ಅಂತ ಹೇಳಿದ್ರೆ ಇವತ್ತು ತಾರೀಕು ಹನ್ನೊಂದು.
ಹ್ಞೂ
ಮನೆ ಪೇಂಟಿಂಗ್ ಮಾಡ್ಬೇಕು. ಮನ್ಯಾಗ ನೋಡಿದ್ರೆ ಸಾಮಾನು ಸಿಕ್ಕಾಪಟ್ಟೆ ಅದಾವು, ಎಲ್ಲ ತೆಗೆದು ಪೇಂಟಿಂಗ್ ಮಾಡ್ಬೇಕಂತ ಹೇಳಿದ್ರೆ ಮಿನಿಮಮ್ ಎರಡು ದಿನ ಬೇಕು.
ಹೌದ್ರಿ.
ನಮ್ಮ ಮನೆ ಪೇಂಟಿಂಗ್ ಯಾವಾಗ ಮಾಡೋ ವಿಚಾರ ಮಾಡಿದ್ವಿ ಅಂತ ಹೇಳಿದ್ರೆ ಗ್ಯಾರಿ ಒಳಗೆ ಮಾಡ್ಬೇಕಂತ ವಿಚಾರ ಮಾಡಿದ್ವಿ ನಾವು. ಬಟ್ ಏನಾತ್ರಿಪ್ಪ ಅಂತ ಹೇಳಿದ್ರೆ ಇಲ್ಲೈತಲ್ರಿ ಪಡ್ದೆ ಇದೆ. ಈ ಪಡ್ದೆಲ್ಲ ನೋಡ್ರಿ ಹೆಂಗೈತೆ ಕ್ರ್ಯಾಕ್, ಎಲ್ಲ ಕ್ರ್ಯಾಕ್ ಆಗೈತ್ರಿ. ಆಮ್ಯಾಗ ಇಲ್ಲಿ ಬರೀ ತೋರಿಸ್ತೀನಿ ನಾನು ನಿಮ್ಗೆ. ಇದು ನಾನು ತೋರ್ಸೇನ್ರಿ ಒಮ್ಮೆ ನಿಮಗೆ. ಇಲ್ಲಿ ನೋಡ್ರಿ, ಇದೆಲ್ಲ ಬಿದ್ದೈತ್ರಿ ಇದೆ, ಹೌದ್ರಿ, ಈ ಕಡೆ ಬಿದ್ದೈತಿ. ಸೊ ನಮ್ಮ ತಂಗಿ ಏನು ವಿಚಾರ ಮಾಡಿದ್ರಿಪ್ಪ ಅಂತ ಹೇಳಿದ್ರೆ ಇದೆಲ್ಲ ರಿಪೇರಿ ಮಾಡಿಸ್ಬೇಕಂತ ವಿಚಾರ ಮಾಡಿದ್ರಿ. ಅವಾಗ ನಾವೇನು ಅನ್ಕೊಂಡು ಇದೆಲ್ಲ ರಿಪೇರಿ ಆಗಲಿ, ರಿಪೇರಿ ಆದ ಹುಟ್ಲಿಕ್ಕೆ ನಾವು ಮನೆ ಪೇಂಟಿಂಗ್ ಮಾಡಿದ್ರೆ ಆತಂತೇಳಿ ನಾವು ವಿಚಾರ ಮಾಡಿದ್ವಿ ರೀ. ಬಟ್ ಏನಾತ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ ಗ್ಯಾರಿನೂ ಮುಗೀತು, ಎಲ್ಲ ಮುಗೀತು ರೀ. ಅಂದ್ರೆ ನಮ್ಮ ಮನ್ಯಾಗ ಗ್ಯಾರಿ ಮುಗೀತು ರೀ, ಇನ್ನೂ ಗ್ಯಾರಿ ತಿಂಗಳ ಚಾಲು ಐತಿ. ಈಗ ದೀಪಾವಳಿಗಾರ ನಾವು ಪೇಂಟಿಂಗ್ ಮಾಡ್ಬೇಕು, ಏನು ವಿಚಾರ ಮಾಡ್ಲಂಗೆ ಅವ್ರು ಬಂದು ಕೆಲಸ ಮಾಡಲಿ ಬಿಡಲಿ.
ಮತ್ತು ದೀಪಾವಳಿಗೆ ಅಂತೂ ಸ್ವಚ್ಛ ಮಾಡಬೇಕ ನಾವು. ಯಾಕಂದ್ರೆ ಈಗ ಹಂಗೆ ಎಲ್ಲ ಸಾಮಾನು ಕಿತ್ತು ಧೂಳ ಹೊಡ್ಕೊಂಡು ಮತ್ತು ಸಾಮಾನು ಸೇರಿ ಮಾಡೋಕಿನ ಸುಮ್ಮ ಪೇಂಟಿಂಗ್ ಆಗ್ಬಿಡ್ತೈತಲ್ರಿ. ಸಾಮಾನು ಕೀಳೋದು ಇಡೋದು ಮತ್ತೆ ಎದಕ್ಕೆ ರೀ? ಮತ್ತು ಧೂಳ ಕೊಡೋಕೊಮ್ಮೆ ಪೇಂಟ್ ಹಚ್ಚೋಕೊಮ್ಮೆ ಎದಕ್ಕೆ ಇದನ್ನು ಮಾಡ್ಬೇಕು? ಸುಮ್ಮನೆ ಇವತ್ತು ಸಂಜೆ ಮುಂದೆ ತಳಗೆ ಹೋದ್ವಿ ಅಂದ್ರೆ ಪೇಂಟ್ ತೊಗೊಂಬಂದು ಇಟ್ಕೊಳ್ಳೋಣ ರೀ.
ಹ್ಞೂ
ಇವತ್ತು ಆಗಂಗಿಲ್ಲ, ನಾಳೆ ಆಗಂಗಿಲ್ಲ ಪೇಂಟ್ ಹಚ್ಚೋದು. ನಾಳೆ ವಿಡಿಯೋ ಮಾಡೋದೈತೆ ಇರ್ತೈತೆ ರೀ. ಅದಕ್ಕೆ ಸೋಮವಾರ ಆಗಲಿ ಮಂಗಳವಾರ ಆಗಲಿ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ಬಿಡೋಣ ರೀ ನಾವು.
ಈ ಸಲ ಪೇಂಟಿಂಗ್ ಸ್ವಲ್ಪ ಡಿಫ್ರೆಂಟ್ ಮಾಡೋಣ.
ಹ್ಞೂ
ಮೂರು ಗಾಡಿಗೆ ಒಂದು ಕಲರ್, ಒಂದು ಗಾಡಿಗೆ ಒಂದು ಕಲರ್, ಮಸ್ತ್ ಆಕೈತಿ.
ಹ್ಞೂ ಹ್ಞೂ ಇದ್ರ ಇದ್ರಿಗೆ ಗೋಡೆಗೆ ಬೇರೆ ಕಲರ್ ಮಾಡ್ಬೇಕು.
ಹ್ಞೂ ಹಂಗೆ ಮಾಡೋಣಂತೆ.
ಹ್ಞೂ
ಆಮ್ಯಾಗ ಕಿಚನ್ ಕಟ್ಟಿಗೆ ನಾನು ಪೇಪರ್ ಆರ್ಡ್ರ್ ಮಾಡೀನಿ, ಹದಿನೇಳು ತಾರೀಕಿಗೆ ಬಂತಂತ ಹೇಳಿದ್ರೆ ಅದು ಅದು ಬರೋದ್ರೊಳಗೈತಲ್ಲ ನಾವು ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಮಾಡಿಟ್ಬಿಡೋದು ನಾವು.
ಹ್ಞೂ
ಅದು ಬಂದು ಬಿಟ್ಲಿಕ್ಕೆ ಅಂಟಿಸ್ಬಿಡೋದಂತೆ.
ಅಷ್ಟ ಮಾಡಿ.
ಅಂದ್ರೆ ಒಳಗಿನ ಕೆಲಸ ಎಲ್ಲ ಕಂಪ್ಲೀಟ್ ಆಕೈತಿ.
ಒಳಗೆ ಅಷ್ಟ ತೊಗೊಂಡು ಪೇಂಟ್ ಹಚ್ಚ, ಹೊರಗೇನ ಪೇಂಟ್ ಹಚ್ಚಂಗಿಲ್ಲ ಏನಿಲ್ಲ, ಅಷ್ಟ ತೊಳ್ಕೊಂಬಿಟ್ರಾಕದ್ ಗಾಡಿ ಎಲ್ಲ ಪೈಪ್ ಹಿಡ್ದು ನಳ ಬಂದಾಗ.
ಹ್ಞೂ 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 ಆ ಚೌಕಟ್ಟಿಗೆ ಡೋರಿಗೆ ಹೊಡಿದಂತ ಕಲರ್ ತಗೊಂಬಂದೇವಿ, ಗೋಲ್ಡನ್ ಬ್ರೌನ್ ಐತಿ.
ಹೌದಿಲ್ರಿ? ನಮ್ಮ ಒಳಗೆ ಅಷ್ಟ ನಮ್ದು ಈಗ. ಹ್ಞೂ ತೊಗೊಂಬಂದೀವಲ್ರಿ ಅವು. ಅದು ಪೂರ ಪೇಂಟಿಂಗ್ ಆದ್ಮೇಲೆ ರಾತ್ರಿ ಹಚ್ಬೇಕ್ರಿ ಅದನ್ನೆಲ್ಲ ಕದಕ್ಕೆ ಚೌಕಟ್ಟಿಗೆಲ್ಲ.
ಹ್ಞೂ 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 ಹಂಗೆ ಮಾಡೋಣಂತ.
ಯಾಕಂದ್ರೆ ಹುಡುಗರು ಓಡಾಡ್ತಾವಲ್ಲ, ಕೈಗೆ ಪೈಗೆ ಅಂಟು ಬಿಡ್ತತ್ ಅದು.
ಏನಿಲ್ಲ, ರಾತ್ರಿ ಹಚ್ಚೋಣ, ಬೆಳಗಿನ ಮಟ್ಟ ಅಂತ ಹೇಳಿದ್ರೆ ಆರ್ತೈತೆ ಅದು.
ಹ್ಞೂ ಯಾಕೆ ಆಯಿಲ್ ಪೇಂಟ್ ಅಲ್ಲ, ಲಗು ಆರೋದಿಲ್ಲ ಅದು, ಕೈಗೆ ಅದೆಲ್ಲ ಇದಾಗ್ಬಿಡ್ತೈತಿ, ರಾತ್ರಿ ಗಾಳಿಗೆಲ್ಲ ಹಾರ್ಕೊಂಬಿಡ್ತೈತೆ ಅದು.
ಹ್ಞೂ ಹ್ಞೂ ಈಗೇನ ಕಲರ್ ಫೈನಲ್ ಹಂಗಂದ್ರೆ ಅದು ಮೂರು ಗಾಡಿಗೆ ಯೆಲ್ಲೋ ಕಲರ್, ಒಂದು ಗಾಡಿಗೆ ಬೇರೆ ಕಲರ್.
ಹ್ಞೂ ಹ್ಞೂ.
ತಮ್ಮನ್ನ ಟ್ರೈನ್ ಬಂತೆ, ಮಾಲ್ ಗಾಡಿ ಅದ ನೋಡಿ ಯಾವ ಪರಿ ಸ್ಪೀಡ್ ಐತೆ ಅದು. ತಮ್ಮನ್ನ ಎಲ್ಲೇ ಮಾಲ್ ಒಯ್ಯಾಕತ್ತದ ಅರ್ಜೆಂಟ್ ಒಳಗೆ, ಹಿಂಗಾಗಿ ಅದು ಭಾಳ ಸ್ಪೀಡ್ ಐತಿ. ತಮನ್ನಾಗ ಟ್ರೈನ್ ಅಂದ್ರೆ ಭಾಳ ಇಷ್ಟ ರೀ. ತಮನ್ನ ಏನ್ರ ಊಟ ಮಾಡಕ್ ಕುಂತ ಅಂತ ಹೇಳಿದ್ರೆ ಎಲ್ಲ ನೋಡ್ರಿ ಆಕಿ ಇಲ್ಲಿ ಕುಂದಿರ್ತಾಳೆ, ಟ್ರೈನ್ ನೋಡ್ಕೊಂತ ಊಟ ಮಾಡ್ತಾಳೆ. ಹೌದಲ್ಲ ತಮನ್ನ?